ನನ್ನ ಜೊತೆಗೆ ಇವತ್ತು ವಿಶೇಷ ಅತಿಥಿ ಇದ್ದಾರೆ. ನಾನು ಕರ್ನಾಟಕದಲ್ಲಿ ಆಡಳಿತ ನಡೆಸುವಂತ ಯೋಚನೆ ಇಲ್ವಾ ನಿಮಗೆ? ರಾಜಕಾರಣವನ್ನ ಕ್ಲೀನ್ ಮಾಡುವ ಪ್ರಾಸೆಸ್ ಆಯ್ತು ಹಾಗಾದ್ರೆ?
ಅಲ್ಲ, ಇಲ್ಲಾಂದ್ರೆ ಏನಕ್ಕೆ ಪಾರ್ಟಿ ಮಾಡ್ಬೇಕು ನಾನು? ಏನೋ ಒಂದಷ್ಟು ಜನ ಬದುಕ್ತಾ ಇದ್ದಾರೆ, ಒಬ್ಬ ರಾಜ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ ದೇಶನ.
ಪ್ರತಿಯೊಂದಕ್ಕೂ ಕೂಡ ಹಾಗಾದ್ರೆ ಜನ ಓಟ್ ಹಾಕೊಳ್ತಾ ಕೂತ್ಕೊಳ್ಳೋದೇ ಕೆಲಸನಾ?
ನೀವು ಆರಾಮ್ ಮಾಡ್ತಿದ್ದೀರ ಒಂದು ಕಡೆ,
ಅಂದ್ರೆ ಈಗಿರುವ ರಾಜಕೀಯ ವ್ಯವಸ್ಥೆಯ ರೀತಿಯಾದದ್ದೇ ಒಂದು ಪಕ್ಷವನ್ನ ರಚನೆ ಮಾಡಿಯೂ ಕೂಡ
ಹಣ ಖರ್ಚು ಮಾಡ್ತಿಲ್ಲ ಹಂಗಾರೆ ಈ ರಾಜಕೀಯ ವ್ಯವಸ್ಥೆಗಳು. ನೀವು ಹೇಳ್ತಿರೋದು ಮಾಡ್ತಾ ಇದ್ದಾರೆ, ನಾನೊಂದು ಬೇರೆ ಹೇಳ್ತಾ ಇದ್ದೀನಿ.
ಸಂಪೂರ್ಣ ಜನರಿಗೆ ಮನದಟ್ಟ ಆಗತ್ತೆ ಅನ್ನೋಂಥ ನಿಮ್ಮ ವಿಶ್ವಾಸ.
ಈಗ 23ಗೆ ಆಗತ್ತೆ ಅಂತ ಅನ್ಕೊಳ್ಳೋಣ.
ಅಧಿಕಾರ ಜನ ತಗೊಂಡಾಗ ಯಾರು ಮುಖ್ಯಮಂತ್ರಿ ಆಗ್ತಾರೆ? ನಮಸ್ಕಾರ ಸ್ನೇಹಿತರೆ, ಸುದ್ದಿಯಾನಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ನನ್ನ ಜೊತೆಗೆ ಇವತ್ತು ವಿಶೇಷ ಅತಿಥಿ ಇದ್ದಾರೆ. ರಾಜಕೀಯದ ಬಗ್ಗೆ ಸಾಕಷ್ಟು ಬಾರಿ ಮಾತನಾಡ್ತೀನಿ, ರಾಜಕೀಯ ನಾಯಕರುಗಳ ಸಂದರ್ಶನವನ್ನು ಮಾಡ್ತಾ ಇರ್ತೀನಿ. ಆದ್ರೆ ಇವತ್ತು ಪ್ರಜಾಕೀಯದ ಮೂಲಕವಾಗಿ ಮಾತನ್ನ ಆರಂಭಿಸ್ತಾ ಇರುವಂಥದ್ದು. ಪ್ರಜಾಕೀಯದ ಕಾನ್ಸೆಪ್ಟ್ ಅನ್ನ ಜನರ ಮುಂದೆ ಇಟ್ಟಂಥವ್ರು, ಪಕ್ಷದ ಅಧ್ಯಕ್ಷ ಆಗಬೇಕಾದಂಥ ಅನಿವಾರ್ಯತೆ ಚುನಾವಣಾ ಆಯೋಗ ನಿಗದಿಪಡಿಸಿರುವಂತಹ ನಿಯಮಗಳ ಪ್ರಕಾರ ಇದೆ. ಆ ಕಾರಣದಿಂದಾಗಿ ಪಕ್ಷದ ಉತ್ತಮ ಪ್ರಜಾಕೀಯ ಪಕ್ಷದ ಅಧ್ಯಕ್ಷರು ಕೂಡ ಆಗಿರುವಂಥವ್ರು ರಿಯಲ್ ಸ್ಟಾರ್ ಉಪೇಂದ್ರ ಅವ್ರ ಜೊತೆಗೆ ಮಾತನ್ನ ಆರಂಭಿಸ್ತೀನಿ. ಉಪೇಂದ್ರ ಅವ್ರಿಗೆ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಸಿನಿಮಾದಲ್ಲಿ ಬ್ಯುಸಿ ಇದ್ದೀರಿ, ರಾಜ್ಯದಲ್ಲಿ ಚುನಾವಣೆಯೂ ಕೂಡ ಬಂದಿದೆ. ಪ್ರಜಾಕೀಯದಲ್ಲಿ ಮಾರ್ಚ್ 25ಕ್ಕೆ ಕಡೆಯ ದಿನ ಅಪ್ಲಿಕೇಶನ್ ಅನ್ನ ಹಾಕೋದಿಕ್ಕೆ, ಅಭ್ಯರ್ಥಿಗಳ ಆಗೋದಿಕ್ಕೆ ಬಯಸುವಂಥವರು 224 ಕ್ಷೇತ್ರಗಳಿಗೂ ಕೂಡ ಅಭ್ಯರ್ಥಿ ಹಾಕುವಂಥ ಯೋಚನೆನ ಹೇಗೆ?
ಹೌದು ಹೌದೌದೌದು. ಆ ಥರ ಏನಿಲ್ಲ ನೋಡಿ. ಇವಾಗ ನೋಡಿ, ಇದು ಆ್ಯಕ್ಚುಲಿ ನಮ್ಮ ಆ್ಯಪು, ಓಕೆನಾ? ಇಲ್ಲಿದ್ದಿದೆ. ಇದರಲ್ಲಿ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಎಲ್ಲ ಸಿಗತ್ತೆ ಇದರಲ್ಲಿ.
ಹೌದು
ನೋಡಿ, ಆಕಾಂಕ್ಷಿಗಳ ನೋಂದಣಿ, ಅವ್ರು ನೋಂದಣಿ ಮಾಡ್ಕೊಬೋದು.
ಹೌದು ಹೌದು
ಆಮೇಲೆ ನೋಡಿ, ಆಯ್ಕೆಯಾದ ಆಕಾಂಕ್ಷಿಗಳ ಪಟ್ಟಿ ಟೋಟಲ್ ಇದೆ, ಆಕಾಂಕ್ಷಿಗಳು ಎಷ್ಟು ಜನ ಹಾಕಿದ್ದಾರೆ ಅಂತ ಈ ಥರ ಎಲ್ಲ ಇದೆ.
ಹೌದು ಹೌದು,
ಒಂದು 300-400 ಜನ ಅಪ್ಲೈ ಮಾಡಿದ್ದಾರೆ.
ನಿಜ, ಹೌದು.
ಅದರಲ್ಲಿ ಇವತ್ತು ಮೋಸ್ಟ್ಲಿ ಇವತ್ತು ನಾಳೆ ಒಳಗಡೆ ಅನೌನ್ಸ್ ಮಾಡ್ತೀವಿ ಲಾಸ್ಟ್.
ಹಾಂ ಹಾಂ,
ಒಂದು ಸುಮಾರು ಒಂದು ನನ್ನ ಪ್ರಕಾರ ಒಂದು 140, 130, 140 ಕ್ಷೇತ್ರಕ್ಕೆ ಫೈನಲೈಸ್ ಮಾಡಿದ್ದೀವಿ.
ಓಕೆ.
ತುಂಬ ಕ್ಷೇತ್ರಗಳಿಗೆ ಹಾಕಿದ್ದಾರೆ.
ಹ್ಞೂ
ಅದು ನೋಡಿ ನಾವು ಕೂಡ ಯಾವ ಥರ ಅವ್ರು ಇದು ಮಾಡಿದ್ದಾರೆ, ಎಷ್ಟು ಸಿನ್ಸಿಯರಾಗಿ ಅವ್ರು ಅಪ್ಲೈ ಮಾಡಿದ್ದಾರೆ, ಆ ಒಂದು ಕ್ರೈಟೀರಿಯನೂ ಬೇಕಲ್ಲ.
ಹ್ಞೂ.
ಈಗ ನಾಳೆ ಅವ್ರು ಕೆಲಸ ಮಾಡಬೇಕಲ್ಲ. ಸೊ ಕೆಲವ್ರನ್ನೆಲ್ಲ ತೆಗೆದು ಫಿಲ್ಟ್ರ್ ಮಾಡಿ ಒಂದಷ್ಟು ಜನ ಯಾರನ್ನ ಸೆಲೆಕ್ಟ್ ಮಾಡಿದ್ರು ಅವ್ರನ್ನ ನಾವು ಅನೌನ್ಸ್ ಮಾಡ್ತಾಯಿದ್ದೀವಿ.
ನಾನು ಕರ್ನಾಟಕದಲ್ಲಿ ಆಡಳಿತ ನಡೆಸುವಂಥ ಯೋಚನೆ ಇಲ್ವಾ ನಿಮಗೆ?
ಅಲ್ಲ, ಇಲ್ಲಾಂದ್ರೆ ಏನಕ್ಕೆ ಪಾರ್ಟಿ ಮಾಡ್ಬೇಕು ನಾನು?
ಅಲ್ಲ, ಈ ಎಲೆಕ್ಷನ್ ನಂತರ 2023
<laughs> ಅಲ್ಲ, ಈ ಎಲೆಕ್ಷನಲ್ಲಿ ಜನ ಕೆಲಸ ಕೊಟ್ಟರೆ ಈ ಎಲೆಕ್ಷನಲ್ಲಿ ಸ್ಟಾರ್ಟ್ ಮಾಡ್ತೀವಿ.
ಅಂದ್ರೆ ನಿಮ್ಮ ಎಲ್ಲ ಅಭ್ಯರ್ಥಿಗಳು ಕೂಡ ಗೆದ್ದೇ ಗೆಲ್ತಾರೆ ಅಂತ ವಿಶ್ವಾಸ?
ಅಲ್ಲ, ಗೆಲ್ಲೋದಲ್ಲ, ಕೆಲಸ ಕೊಟ್ಟರೆ. ಸಿ ಎಗೈನ್ ನಾವು ಮತ್ತೆ ಮತ್ತೆ ಅದನ್ನು ಹೇಳಿ ಹೇಳಿ ಗೆಲ್ಸೋದು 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 ಅಂತ <laughs> ಎಲ್ಲ ಜನ ಗೆಲ್ಲಬೇಕಾಗಿರೋದು.
ಅಲ್ಲ, ಅಂತಿಮವಾಗಿ ವೋಟ್ ಆಗುತ್ತೆ.
ನಾವು ಆಯ್ಕೆ ಮಾಡೋದು, ಆಯ್ಕೆ ಮಾಡೋದು, ಗೆಲ್ಲಿಸೋದಲ್ಲ.
ಹಾ, ಹೌದು, ಆಯ್ಕೆ ಮಾಡ್ತಾರೆ.
ಇದನ್ನು ನಾವು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ಆ್ಯಕ್ಚುಲಿ.
ಆಯ್ಕೆ, ಹೌದು ಹೌದು ಹೌದು
ಆಯ್ಕೆ ಆಗ್ತಾರೆ ಅಷ್ಟೇ ಅವರು, ಒಂದು ಕೆಲಸಕ್ಕೆ ಆಯ್ಕೆ ಆಗ್ತಾರೆ. ಅವ್ರಿಗೊಂದು ನಿರ್ದಿಷ್ಟವಾದಂಥ ಒಂದು ಸಂಬಳ ಇದೆ, ಫೆಸಿಲಿಟೀಸ್ ಇದೆ, ಎಲ್ಲವೂ ಇದೆ.
ಹೌದು ಹೌದು.
ಸೊ ಅದಕ್ಕೆ ಕರೆಕ್ಟಾಗಿ ಅವ್ರು ವರ್ಕ್ ಮಾಡಬೇಕು. ಆ ಸಂಬಳಕ್ಕೆ ಕೆಲಸ ಮಾಡುವಂಥ ಯುವಕರನ್ನೇ ನಾನು ಹುಡುಕ್ತಾ ಇರೋದು.
ಹ್ಮ್
ಏನು ಹೇಳಿ, ಜನರ ಜೊತೆ ಟಚ್ಚಲ್ಲಿದ್ದು ಅವ್ರಿಗೇನು ಬೇಕು ತಿಳ್ಕೊಂಡು ಅವರು ಕರೆಕ್ಟಾಗಿ ಅದನ್ನು ಪಾರದರ್ಶಕತೆಯಿಂದ ಕೆಲಸ ಮಾಡಿ, ಅಕೌಂಟಬಿಲಿಟಿ ಭಾಳ ಇಂಪಾರ್ಟೆಂಟ್ ಅಂದ್ರಲ್ಲ, ಆ ಥರ ಕೆಲಸ ಮಾಡಿ ಸಂಬಳ ತೊಗೊಂಡು ಇದು ಒಂದು ಆ್ಯಕ್ಚುಲಿ ಒಂದು ಕಾರ್ಪೊರೇಟ್ ಕಂಪ್ನಿ ಥರ ನಡಿಬೇಕು ಆ್ಯಕ್ಚುಲಿ.
ಹ್ಮ್ ಹೌದೌದು. ಸೂಪರ್ ಸಿನಿಮಾದಲ್ಲಿ ಕಡೆಯದಾಗಿ ನೀವು ಬೈಕ್ನಲ್ಲಿ ಟೂ ವೀಲರ್ಲಿ ಬರ್ತಾ ಇರ್ತೀರಿ, ಮುಖ್ಯಮಂತ್ರಿ ಆಗಿರ್ತೀರಿ. ಆ ಥರದೇ ಮುಖ್ಯಮಂತ್ರಿ ಆಗುವಂತ
ಇಲ್ಲ ಇಲ್ಲ, ನಾನು ಮುಖ್ಯಮಂತ್ರಿಲಿ ಯಾರಾದರೂ ಹಂಗೆ ಆಗಬೇಕು ಅಂತ ಆ್ಯಕ್ಚುಲಿ. ಇಲ್ಲ, ಅದು ಚೆನ್ನಾಗಿರುತ್ತಲ್ವ ಆ್ಯಕ್ಚುಲಿ. ಕಲ್ಪನೆ ಅಂತೀರಾ, ಸಿನಿಮಾ ಅಂತೀರಾ, ಅದೆಲ್ಲ ಎಲ್ಲ ಕಲ್ಪನೆಗಳೇ ಒಂದಿನ ಇದು ಸಾಕಾರ ಆಗೋದು.
ಅಲ್ಲಲ್ಲ, ಯುರೋಪ್ನ ಕೆಲ ದೇಶಗಳಲ್ಲಿರುವಂತಹ ಪ್ರಧಾನಮಂತ್ರಿಗಳು ಆ ರೀತಿಯಾಗಿ ಓಡಾಡ್ತಿರ್ತಾರೆ, ಅಧ್ಯಕ್ಷರು ಆ ರೀತಿಯಾಗಿ ಓಡಾಡ್ತಿರ್ತಾರೆ.
ನೋಡಿದ್ದೀರಲ್ವಾ? ಅಲ್ವಾ? ನಾವೇ ನೋಡಿದ್ದೀವಿ.
ಹೌದು.
ನಾವೇ ಶೂಟಿಂಗ್ ಮಾಡ್ಬೇಕಾದ್ರೆ ಪಕ್ಕದಲ್ಲೇ ಪಾಪ ಅವ್ರ ಹೆಂಡತಿ ಜೊತೆ ಬ್ಯಾಗ್ ಹಿಡ್ಕೊಂಡು ಹೋಗೋರು, ಪ್ರೆಸಿಡೆಂಟ್ ಅಂತ.
ಹಾ,
ನಾ ಪ್ರೆಸಿಡೆಂಟ್ ಅಂತ ವೆರಿ ಕಾಮನ್ ಪ್ರೆಸಿಡೆಂಟ್, ಅವರು ಕೂಡ ಒಬ್ಬ ವ್ಯಕ್ತಿ ಅನ್ನೋ ಥರ.
ಹೌದು.
ಸಿ, ತಪ್ಪೇನಿಲ್ಲ, ಆ ಥರ ಒಂದು ಆಗ್ತಾ ಇದೆ ನನ್ನ ಪ್ರಕಾರ. ಈಗಿನ ಜನ್ರೇಷನ್ನು, ಈಗಿನ ಟೆಕ್ನಾಲಜಿ, ಈಗಿನ ನಾಲೆಡ್ಜು, ಎಜುಕೇಷನ್ ಎಲ್ಲದರಲ್ಲೂ ಬದಲಾವಣೆ ಆಗಿದೆ, ರಾಜಕೀಯದಲ್ಲೂ ಆಗಬೇಕು ಅಂತ.
ಆದರೆ ಅಲ್ಲಿ ಎಲ್ಲರೂ ಕೂಡ, ಅಲ್ಲೆಲ್ಲ ಯಾವ ದೇಶಗಳಲ್ಲಿ ಈ ರೀತಿಯಾಗಿ ಸಿಂಪಲ್ ಆಗಿರ್ತಾರೆ, ಅವರು ಕೂಡ ಎಲೆಕ್ಷನ್ ನಡೆಸಿದಾಗ ಎಲೆಕ್ಷನ್ಗೆ ಕ್ಯಾಂಪೇನ್ ಅನ್ನೋಂಥದ್ದು ಮಾಡ್ತಾರೆ, ಜನರ ಹತ್ರ ಹೋಗ್ತಾರೆ, ನಮಗೆ ಮತ ಕೊಡಿ ಅಂತ ಕೇಳ್ತಾರೆ.
ಅಲ್ಲ
ಈ ಮತ ಕೊಡಿ ಅಂತ ಕೇಳುವಂಥದ್ದು, ಜನರ ಹತ್ರ ಹೋಗಿ ಮತ ಕೇಳುವಂಥದ್ದು, ನನ್ನನ್ನು ಆಯ್ಕೆ ಮಾಡಿ ಅಂತೇಳಿ ವಿನಂತಿ ಮಾಡುವಂಥದ್ರ ಅವಶ್ಯಕತೆ ಇಲ್ವಾ ಹಾಗಾದ್ರೆ?
ಇಲ್ಲ, ನಾವು ಮಾಡ್ತಾ ಇದ್ದೀವಲ್ಲ. ಇವತ್ತು ನಾನು ನಿಮ್ಮ ಜೊತೆ ಕೂತಿರೋದೇ ಈ ವಿಚಾರಗಳು ತಿಳಿಸಿ, ನಾವು ಒಂದು 120 130 ಜನ ಕ್ಯಾಂಡಿಡೇಟ್ ನಿಲ್ಲಿಸಿದ್ದೀವಿ.
ಹ್ಮ್ ಹ್ಮ್
ಅಟ್ಲೀಸ್ಟ್ ನಮಗೂ ಕೆಲಸ ಕೊಡಿ, ನಮ್ಮ ಕೆಲಸನೂ ನೋಡಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಹ್ಮ್ ಹ್ಮ್
ಈ ಥರನೂ ಒಂದು ಪ್ರಯತ್ನ ಪಡೋಣ ನೋಡಿ ಆ್ಯಕ್ಚುಲಿ ಒಂದು ಸತಿ ಯಾಕೆ ಟ್ರೈ ಮಾಡಬಾರ್ದು?
ಆದರೆ ನಿಮ್ಮ ಪ್ರಜಾಕೀಯ ವೆಬ್ಸೈಟ್ ನೋಡಿದಾಗಲೇ ಫಸ್ಟಿಗೆ ಇದರಲ್ಲಿ ಇದು ಕಾರ್ಯಕರ್ತರು ಇರೋದಿಲ್ಲ, ಇಲ್ಲಿ ಓನ್ಲಿ ವರ್ಕರ್ಸು ವರ್ಕರ್ಸ್ ಓನ್ಲಿ.
ಕಾರ್ಯಕರ್ತರು ಯಾಕೆ ಬೇಕು? ಅಲ್ಲ, ಎಲೆಕ್ಷನ್ ಇಲ್ಲದಕ್ಕೆ ಪ್ರಚಾರ ಮಾಡೋದಕ್ಕೆ ಬೇಕು, ಅಡ್ಮಿನಿಸ್ಟ್ರೇಷನಿಗೆ ಬೇಕಾಗಿಲ್ಲಲ್ವ ಕಾರ್ಯಕರ್ತರು?
ಹಾಂ, ಹ್ಞೂ ಬೇಕಾಗಿಲ್ಲ, ಬೇಕಾಗಿಲ್ಲ.
ಬೇಕಾ? ಇಲ್ಲ ಅಲ್ವಾ?
ಹ್ಞೂ ಹೌದು ಹೌದು ಹೌದು
ಗೌರ್ಮೆಂಟ್ ಸ್ಟ್ರಕ್ಚರ್ ಇದೆ ಅಲ್ವಾ? ಇವನ್ನ ಆಯ್ಕೆ ಮಾಡಬೇಕು. ಅವನು ಆಯ್ಕೆ ಆಗದೆ ಗೆಲ್ಲೋದಕ್ಕೋಸ್ಕರ ಕಾರ್ಯಕರ್ತನ ಇಟ್ಕೊಂಡು ಈಗೆಲ್ಲ ನೀವೇ ನೋಡ್ತಾ ಇದ್ದೀರಾ, ಹಣ ಹಂಚೋದು ನಾರ್ಮಲ್ ಆಗೋಗ್ಬಿಟ್ಟಿದೆ.
ಹೌದು ಹೌದು
ಈಸಿಯಾಗಿ ಹೇಳ್ತೀವಿ ಹಣ ಹಂಚಲೇಬೇಕ್ರಿ ಅಂತ.
ಹೌದು
ಮಾಧ್ಯಮದಲ್ಲೇ ಕೂತ್ಕೊಂಡು ಮಾತಾಡೋಕ್ಕೂ ಶುರು ಮಾಡಿಬಿಟ್ಟಿದ್ದೀವಿ.
ಹೌದು ಹೌದು
ಎಷ್ಟು ಕೋಟಿ ಬೇಕ್ರಿ ಗೆಲ್ಲೋದಕ್ಕೆ?
ಹೌದು.
ಸರ್ 5 ಸಾಲಲ್ಲ ರೀ, ಏನು ರೀ?
ಅಲ್ಲಿ ಗೆದ್ದು ಬಂದ ಮೇಲೆ ವಿಧಾನಸಭೆ ಒಳಗಡೆ ಕೂಡ ಈ ಮಾತನ್ನು ಹೇಳಿದ್ದಾರೆ.
ಅಲ್ಲಲ್ಲ ಬಿಡಿ, ಅಂದರೆ ಯಾವ ಲೆವೆಲ್ಗೆ ಆಗೋಗ್ಬಿಟ್ಟಿದ್ರೆ ಇಂಡೈರೆಕ್ಟಾಗಿ
ಎಲೆಕ್ಷನ್ ಕಮಿಷನ್ ತೋರಿಸುವಾಗ ಮಾತ್ರ ಇವ್ರದ್ದು ಲೆಕ್ಕಾಚಾರದ ಬಹಳ ಕಡಿಮೆ ಇರುತ್ತೆ.
ಅಲ್ವಾ, ಇಂಡೈರೆಕ್ಟಾಗಿ ಫೀಡ್ ಮಾಡ್ತೀವಿ ಜನಕ್ಕೆ, ಇದೆಲ್ಲ ನಾರ್ಮಲ್ಲು, ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡಿ, ದುಡ್ಡಿರೋನು ದುಡ್ಡು ಖರ್ಚು ಮಾಡಿ ಗೆಲ್ತಾನೆ ಅನ್ನೋದು ಮಾಡಿದ್ದೀವಿ.
30. ಹೌದು ಹೌದು ಹೌದು.
ಸೊ ಇದು ಸರಿನಾ ಅಂತ ಫಸ್ಟ್ ನಾವು ಮಾತಾಡ್ಕೊಬೇಕು, ಇದು ಸರಿನಾ ನಡೀತಿರೋದು?
ಸರಿಯಲ್ಲ,
ಸರಿಯಲ್ಲ. ಇದು ಫ್ಯೂಚರ್ ನಿಮ್ಮ ಮಕ್ಕಳ ಜನ್ರೇಷನ್ಗೆ ಎಲ್ಲಿಗೆ ಹೋಗಿ ಮುಟ್ಬೋದು ಇದು?
ಗೊತ್ತಿಲ್ಲ.
ಅಲ್ಲ, ಖಂಡಿತ ಡಿಸಾಸ್ಟ್ರಸ್ ಆಗತ್ತೆ ಆ್ಯಕ್ಚುಲಿ ಅಲ್ವಾ?
ಹೌದೌದು, ಹೌದು.
ಬ್ಯಾಲೆನ್ಸೇ ಸಮಾಜ.
ಅಲ್ಲ, ಜನರೇ ಭ್ರಷ್ಟರಾಗಿದ್ದಾರೆ ಅನ್ನುವಂಥ ಲೈನ್ ಇತ್ತೀಚೆಗೆ ಅಲ್ಲ ಇತ್ತೀಚೆಗೆ ರಾಜಕಾರಣಿಗಳು ಬಹಳ ಓಪನ್ ಆಗಿ ಹೇಳ್ತಾ ಇದ್ದಾರೆ ಇದನ್ನು.
ಇಲ್ಲ ಇಲ್ಲ, ಅದು ತಪ್ಪು. ಅಲ್ಲಲ್ಲ, ನಾವೇ ಮಾತಾಡ್ಕೊಳ್ಳೋ ಥರ ಮಾಡಿಬಿಟ್ಟಿದ್ದೀವಿ ಆ್ಯಕ್ಚುಲಿ ಇವಾಗ.
ಹಾ, ಹೌದು. ಹ್ಮ್
ಅದರಲ್ಲಿ ಎಲ್ಲರ ಕೊಡುಗೆ ಇದೆ, ಮಾಧ್ಯಮಗಳ ಕೊಡುಗೆನೂ ಇದೆ, ರಾಜಕಾರಣಿಗಳ ಕೊಡುಗೆನೂ ಇದೆ, ಜನಗಳು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ, ಜನಗಳು ಪಕ್ಷಗಳಾಗ್ಬಿಟ್ಟಿದ್ದಾರೆ.
ಹ್ಮ್ ಹೌದು.
ಏನಾರ ಮಾತಾಡೋಕೆ ಹೋದರೆ ನೀನು ಆ ಪಕ್ಷನ, ನೀನು ಈ ಪಕ್ಷನ ಅನ್ನೋ ಲೆವೆಲ್ಗೆ ಆಗೋಗಿದೆ.
ಹ್ಮ್ ಹೌದು.
ಸೊ ಇದು ಬದಲಾವಣೆ ಆಗಬೇಕು actually. It is not good.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮಗೆ ಚೆನ್ನಾಗಿರ್ಬೋದು. ಏನು ಹೇಳಿ, ಸಣ್ಣ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಯಾವುದೋ ಒಂದು ಮೊನ್ನೆ ಒಂದು ತಂದೆ ತಾಯಿ ಮಗು ಹೋಗ್ಬೇಕಾದ್ರೆ ಒಂದು ಏನೋ ಬ್ರಿಡ್ಜ್ ಕೆಳಗೆ ಬಿತ್ತು, ಐದು ಕಟ್ಟಿರೋದು, ಒಂದು ದುರ್ಘಟನೆ ಆಯಿತು.
ಹೌದು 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 ಹೌದು, ನಿಜ.
ಮರ್ತ್ಬಿಡ್ತೀವಿ ನಾವೆಲ್ಲ, ಏ ಬಿಡಯ್ಯ ಆಗಬಾರ್ದಾಗಿತ್ತು, ಒಂದಿನ ಸಿಂಪತಿ ತೋರಿಸಿ ನೆಕ್ಸ್ಟ್ ಮರ್ತ್ಬಿಡ್ತೀವಿ.
ಹ್ಮ್ ಹೌದು,
ಇದು ನಮ್ಮ ಜೀವನದಲ್ಲೂ ಆಗ್ಬೋದಲ್ವ, ದೊಡ್ಡ ದೊಡ್ಡವ್ರ ಜೀವನದಲ್ಲೂ ಆಗ್ಬೋದಲ್ಲ, ಬೆನ್ಸ್ ಕಾರ್ ತೊಗೊಂಡ್ಬೇಕಾದ್ರೂ ಬೀಳ್ಬೋದಲ್ವ ಅದು.
ನಿಜ ನಿಜ.
ನೀವಿಷ್ಟೆಲ್ಲ ಮಾಡಿ ಹಣ ಸಂಪಾದನೆ ಮಾಡಿ ಇಟಾಲಿಯನ್ ಮಾರ್ಬಲ್ ಹಾಕಿ ದೊಡ್ಡ ಮನೆ ಕಟ್ಕೊಂಡು ನೀವು ಇದೇ ಸಮಾಜದಲ್ಲಿ ಓಡಾಡಬೇಕಲ್ವ?
ಹೌದು,
ಪ್ರತಿಯೊಬ್ಬರೂ ಯೋಚನೆ ಮಾಡಬೇಕಾದಲ್ವ ಇದು?
ನಿಜ.
ನಾಳೆ ಎಲ್ಲರೂ ಸಫರ್ ಆಗ್ಬೋದು ಇದರಲ್ಲಿ ಅಲ್ವಾ?
ಹ್ಮ್
ಸಿ, ಅದು ಎಲ್ಲೋ ಒಂದು ಕಡೆ
ಆದರೆ ರಾಜಕಾರಣವನ್ನ ಕ್ಲೀನ್ ಮಾಡುವ ಪ್ರಾಸೆಸ್ ಇದು ಹಾಗಾದ್ರೆ?
ಅಲ್ಲ. ಇವಾಗ ನಾನು ಹೇಳ್ತಿರೋದು ನಿಮ್ಗೆ ಏನು ಅನಿಸ್ತಾ ಇದೆ? ಇದು ಕರೆಕ್ಟ್ ಅನ್ನಿಸ್ತಿದೆ, ತಪ್ಪು ಅನ್ನಿಸ್ತಿದೆ? ಅಷ್ಟೇ ಚರ್ಚೆ ಇಲ್ಲಿ.
ಅಲ್ಲ, ನನಗಿದು ಕ್ಲೀನ್ ಮಾಡೋ ಪ್ರಾಸೆಸ್ ಅಂತೇಳಿ ಅನ್ಸುತ್ತೆ.
ಕ್ಲೀನ್ ಮಾಡ್ಬೇಕು ತಾನೆ.
ಅಲ್ಲ, ಮಾಡೋ ಪ್ರೋಸೆಸ್ ಅಂತ ಅನ್ನಿಸ್ತಿದೆ. ಆದ್ರೆ ನನ್ನ ಪ್ರಶ್ನೆ ಇರುತ್ತದೆ ಅದರಲ್ಲಿ ಇರೋದೇನೆಂದ್ರೆ, ಕ್ಲೀನ್ ಮಾಡೋ ಪ್ರಾಸೆಸ್ ಅಂತ ಹೇಳ್ಕೊಂಡು ಒಂದು ವಿಚಾರವನ್ನು ಮುಂದಿಟ್ಟು ಕುಳಿತ್ರೆ ಸಾಕಾ? ಹೌದು, ಉಪೇಂದ್ರ ಅವರ ಮನಸ್ಸಲ್ಲಿ ಒಂದು ಒಳ್ಳೆಯ ಆಲೋಚನೆ ಇದೆ, ಅದನ್ನ ಜನರ ಮುಂದೆ ಇಟ್ರಿ. ಅದನ್ನ ನೀವು 0 ಅಂತ ಹೇಳಿ ಅದರ ಪಕ್ಕದಲ್ಲಿ 1 ಸೇರಿಸ್ಬೋದು ಅನ್ನೋದು ಇದೆಲ್ಲವೂ ಕೂಡ ನೀವು ವಿವರಿಸಿರಿ, ನಿಜ. ಅದು 0ನೇ ಇಂಡಿಯಾದ ಕೊಡುಗೆನೇ, 0 ಕೂಡ ಇಂಡಿಯಾದ ಬಹಳ ದೊಡ್ಡ ಕೊಡುಗೆ ಅದು. ಹಿಂಗಿರುವಾಗ ನೀವು ಅದನ್ನು ಕ್ಲೀನ್ ಮಾಡೋದಕ್ಕೆ ನೀವು ಯಾಕೆ ಮುಂದಕ್ಕೆ ನಿಲ್ತಿಲ್ಲ ಅನ್ನುವಂಥ ಒಂದು ಪ್ರಶ್ನೆ.
ಅಲ್ಲ, ಇದಕ್ಕಿನ್ನ ಮುಂದೆ ನಾನೇ ಒಂದು ಪಕ್ಷ ಮಾಡಿದ್ದೀನಿ, ನಾನೇ ಅದರ ಇನ್ನೂ ಮುಂದಾಳತ್ವ ವಹಿಸಿದ್ದೀನಿ, ಆ ಕೆಲಸಗಳು ಮಾಡ್ತಾಯಿದ್ದೀನಿ. ನಿನ್ನೆ ನೈಟ್ ಒಂದು 12 ಗಂಟೆ ಆಯ್ತು ರಾತ್ರಿ. ಇದೆ ಅಲ್ಲ ಅಲ್ಲಲ್ಲ ಇದು ಅಲ್ಲ ನೋಡಿ, ಒಂದು ಮೈಂಡ್ಸೆಟ್ ಇಟ್ಕೊಳ್ಳಿ.
ಆದ್ರೆ ಜನರ ಮಧ್ಯೆ ನೀವು ಹೋಗ್ತಿಲ್ಲ ಅಂತ, ಜನರ ಮಧ್ಯೆ ನೀವು ಹೋಗ್ತಾ ಇಲ್ಲ ಯಾಕೆ?
ಆ್ಯಕ್ಚುಲಿ ನಾನು ಹೇಳಿದ್ದು ಮತ್ತೆ ಎಗೈನ್ ಆ್ಯಕ್ಚುಲಿ we are, ಅದು ಐನ್ಸ್ಟೈನ್ ಹೇಳಿದ್ರಲ್ಲ, repeating the same thing and expecting different result is foolishness.
ಹ್ಮ್ S,
ಹೇಳಿ ಮತ್ತೆ ಮತ್ತೆ ಅದನ್ನೇ ಮಾಡೋದು.
ಓಕೆ.
ಸಿ, ನಾನು ಕೂಡ ಮತ್ತೆ ಇಲ್ಲ ರೀ ರಾಜಕೀಯ ಎಲ್ಲ ನನಗೂ ಹೇಳ್ತಾರೆ ರೀ, ಗೆದ್ದುಬಿಟ್ಟು ಆಮೇಲೆ ಏನಾರ ಮಾಡ್ರಿ.
ಹ್ಮ್
ಸಿ, ಗೆಲ್ಲೋ ಪ್ರೋಸೆಸ್ಸೇ ಪ್ರಾಬ್ಲಮ್ ಇರೋದು ಹೇಳ್ತಾ ಇರೋದಿಲ್ಲ ನಾನು.
ಈಗ ನೀವು ಒಂದು SOP ಮಾಡಿದಿರಿ, ಅದರಲ್ಲಿ ಗೆದ್ದ ಮೇಲೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನೀವು ಒಂದು ಕೆಲಸ ಹೆಂಗೆ ಆಯ್ಕೆಯಾದ ನಂತರ ಹೇಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು SOP ಮಾಡಿದ್ರಿ.
ಕೆಲಸ ಸಿಕ್ಕರ ಮೇಲೆ
ಸರಿ, ಆದರೆ ಆಯ್ಕೆ ಆಗುವಂಥದ್ದೇ ಸಮಸ್ಯೆ ಅಂತೇಳಿ ಅನ್ಸಿಲ್ವಾ ನಿಮಗೆ?
ಆಗಲಿ ಅದು. ಅಲ್ಲ ಅಲ್ಲ, ಅದು ಸಮಸ್ಯೆ ಇದ್ರೆ ಆಗೋದು ಬೇಡ. ನಾನು ಮತ್ತೆ ಅಲ್ಲಿ ತಪ್ಪು ಮಾಡಿ ಮತ್ತೆ ಆಯ್ಕೆಯಾಗಿ ಇನ್ನೊಂದಷ್ಟು ಲೀಡರ್ಸ್ನ ಕ್ರಿಯೇಟ್ ಮಾಡಿ ಇನ್ನೊಂದು, ಈಗ 4 ಪಕ್ಷಗಳಿದೆ, ಇನ್ನೊಂದು ಪಕ್ಷ ಆಗುತ್ತೆ ಅಷ್ಟೇ.
ಹಾಂ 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 ಹಾಂ
ಇದು ಅಷ್ಟೇ ತಾನೇ.
ಹ್ಮ್
ಅವ್ರು ಮಾಡ್ತಿರೋ ತಪ್ಪೇನಿದೆ ಹಂಗಾರೆ? ಅವರು ಆಯ್ಕೆ ಆಗಾಗ ತಾನೇ ಪ್ರಚಾರ ಮಾಡ್ತಿದ್ದಾರೆ, ಹಣ ಖರ್ಚು ಮಾಡ್ತಿದ್ದಾರೆ, ಕಾರ್ಯಕರ್ತನ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ಒಂದು ಲೆವೆಲಿಗೆ ಸ್ಟಾರ್ಟ್ ಆಗಿ ಅದು ಇವಾಗ ಹೆಮ್ಮರವಾಗಿ ಹೋಗ್ಬಿಟ್ಟಿದೆ. ಒಬ್ಬ 10 ಕೋಟಿ ಖರ್ಚು ಮಾಡಿ ಇನ್ನೊಬ್ಬ 50 ಕೋಟಿ ಖರ್ಚು ಮಾಡ್ತಾನೆ.
ಹೌದು.
That is wrong ಅಲ್ವಾ? ಫಸ್ಟ್ ಆಫ್ ಆಲು ರಾಂಗ್ ಅಲ್ವಾ?
ರಾಂಗ್ ರಾಂಗ್.
ಒಂದು ಹೆಜ್ಜೆ ಇಟ್ಟರು ರಾಂಗೆ, 1 ಕಿಲೋಮೀಟ್ರ್ ನಡೆದ್ರು ರಾಂಗೆ.
ಹೌದು.
ನೀವು ಹೇಳ್ತೀರಾ ಒಂದು ಹೆಜ್ಜೆ ಇಡಿ ಪರವಾಗಿಲ್ಲ ಅಂತ.
ಇಲ್ಲ, ನೀವು ಒಂದು ಹೆಜ್ಜೆ ಇಡಿ ಅಂತ ನಾನು ಹೇಳ್ತಾ ಇರುವಂಥದ್ದು ಏನಂದ್ರೆ, ಉಪೇಂದ್ರ ಅವರ ಆಲೋಚನೆಗಳು ಈ ರೀತಿಯಾಗಿದ್ದಾವೆ.
ಹಾಂ,
ಅಂದ್ರೆ ಈ ರೀತಿಯ ಬದಲಾವಣೆಯನ್ನ ನಿರೀಕ್ಷೆ ಮಾಡಬೇಕು, ನಾವು ಈ ರೀತಿಯ ಬದಲಾವಣೆ ಆಗಬೇಕಿದೆ ನಮ್ಮ ಸಮಾಜದಲ್ಲಿ. ಇದು ಸಮಾಜದ ಒಳಿತಿಗಾಗಿ, ಉಪೇಂದ್ರ ಅವರ ಒಳಿತಿಗಾಗಿ ಅಲ್ಲ, ಇದು ಸಮಾಜದ ಒಳಿತಿಗಾಗಿ ಅಂತ ಹೇಳ್ತಾನೆ. ಇದರ ಒಟ್ಟು ಉದ್ದೇಶ ಇರುವುದು ಅದು. ಸಮಾಜದ ಒಳಿತಿಗಾಗಿ ಮಾಡುವಂತಹ ಕೆಲಸಕ್ಕೆ ಹೇಳಿ ಸಮಾಜ ನೀವೇ ನಿಮ್ಮ ಮುಂದೆ ಇಂಥದ್ದೊಂದು ಆಪ್ಷನ್ ಇದೆ, ನೀವೇ ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಬಿಟ್ಟರೆ ಸಾಧ್ಯ ಆಗುತ್ತಾ? ಸಮಾಜ ಅದನ್ನ ತಿಳ್ಕೊಳ್ಳುತ್ತಾ ಅಷ್ಟು ಬೇಗನೆ?
ಅಲ್ಲ ಅಲ್ಲ, ಬದಲಾವಣೆ ಅಂತ ಹೇಳ್ತಾ ಇದ್ದೀರಾ.
ಅಬ್ಸಾರ್ಬ್ ಆಗುತ್ತಾ ಅಷ್ಟು ಬೇಗನೆ? ಹೌದು.
ಸಿ, ಬದಲಾವಣೆ ಅಂದ್ರೆ ಏನು? ನಾನು ಅದೇ ಥರ ಮಾಡಿದ್ರೆ ಅದು ಬದಲಾವಣೆನಾ? ಅದು ಅಲ್ಲ ಅಲ್ವ?
ಅಲ್ಲ, ಅದು ಬದಲಾವಣೆ ಅಲ್ಲದೆ ಇರ್ಬೋದು. ಇದು ಕರ್ನಾಟಕದ 6.5 ಕೋಟಿ ಜನ, ಅದರಲ್ಲಿ ವೋಟರ್ಸ್ ಇರುವಂಥವರ ಲೆಕ್ಕ ಹಾಕಿ ಅದರಲ್ಲಿ ಪೋಲಿಂಗ್ ಆದಾಗ ಸುಮಾರು 68% ಅಷ್ಟು, 70%, 72% ಅಷ್ಟು ವೋಟಿಂಗ್ ಆಗುತ್ತೆ. ಇಷ್ಟು ಜನ ವೋಟ್ ಮಾಡ್ತಾರೆ. ಅಷ್ಟು ಜನರಿಗೂ ಕೂಡ ಈ ವಿಚಾರಧಾರೆಗಳು ತಲುಪಬೇಕಾದ ಅವಶ್ಯಕತೆಗಳಿಲ್ವಾ? ಅಟ್ಲೀಸ್ಟ್ ಅವನೊಮ್ಮೆ ಅವನಿಗೊಂದು ಹೌದು ಇಂಥದ್ದೊಂದು ಆಪ್ಷನ್ ಇದೆ, ಇದನ್ನು ನಾನು ಯೋಚನೆ ಮಾಡಬೇಕು, ಸೀರಿಯಸ್ ಆಗಿ ಯೋಚನೆ ಮಾಡಬೇಕು. ನೀವು ಹೇಳಿದಾಗ ಯೋಚನೆ ಮಾಡಲೇ ಇಲ್ಲ ಅಂತ ಹೇಳಿಲ್ಲ. ಒಂದು ಲಕ್ಷ, 1.25 ಲಕ್ಷ ಜನ ವೋಟ್ ಹಾಕಿದ್ದಾರೆ ನಿಜ, ಆದರೆ ಅಷ್ಟಕ್ಕೆ ಸಾಕಾಗುತ್ತಾ?
ಇಲ್ಲ, ಆಗಲಿ, ನಿಧಾನಕ್ಕಾಗಲಿ.
ಎಷ್ಟು ದಿವಸ ಅಂತ ಕಾಯೋಣ?
ಯಾಕಂದರೆ ಅಲ್ಲ, ಆಗಲ್ಲ ಆಗಲ್ಲ, ಹೇಳ್ತೀನಿ ಕೇಳಿ. ಯಾವ ರೀತಿ ಹೇಳಿ ಇದನ್ನು? ಮತ್ತೆ ನಾನು ಫಿಲಾಸಫಿಕಲ್ ಆಗಬೇಕಾಗತ್ತೆ.
ಇಲ್ಲ, ಫಿಲಾಸಫಿ ಬೇಡ.
ಸಿ, ಫಿಲಾಸಫಿಕಲ್ ಅಂದರೆ ಟ್ರೂತ್. See, what is truth?
ಹೌದು, truth. ಹಾಂ,
ನಾನು ಕುದುರೆನ ಏನೋ ನೀರವರೆಗೂ ಕರ್ಕೊಂಡು ಹೋಗ್ಬೋದು ಅಲ್ವಾ?
ಹೌದು,
ನೀರು ಕುದುರೆನೇ ಕುಡಿಬೇಕು, ಇದು ಒಪ್ಕೊಳ್ಳೇಬೇಕಾದಂಥ ವಿಷಯ.
ನಿಜ, ಹೌದು.
ಇದು ಎಲ್ರಿಗೂ ಬೇಕಾಗಿದ್ದರೆ ಅದು ತಗೊತಾರೆ. ಇವಾಗ ನೋಡಿ, ಅದೇ ಚೆನ್ನಾಗಿದೆ ಅಂದ್ಕೊಳ್ಳಿ, ಪ್ಯಾರಲಲ್.
ಆ ಕುದುರೆ
ಇವಾಗ ನೀವು ಹೇಳ್ತಿರೋದು ಇದೆಯಲ್ಲ, ತುಂಬ ಜನ ಏ ಕರೆಕ್ಟಪ್ಪ, ಇದು ಕಾರ್ಯಕರ್ತರು ಬೇಕು, ಪ್ರಚಾರ ಬೇಕು ನನಗೆ, ಏನೋ ಅವ್ನು ಯಾರು ಅಭ್ಯರ್ಥಿ ಬಂದು ನನಗೆ ಹೇಳ್ಬೇಕು, ಕೇಳಬೇಕು ನನ್ನ. Maybe you may be right, actually correct.
ನೀವು ಹೇಳಿದ ಪಾಯಿಂಟಿಗೆ ಬರ್ತೀನಿ. ನೀರು ಕುದುರೆನ ನೀರು ಹತ್ರವರೆಗೆ ತರಬೇಕು. ಕುದುರೆಗೆ ಅಲ್ಲೆಲ್ಲೋ ನೀರಿದೆ, ನೀ ಅಲ್ಲೇ ಹೋಗಿ ಕುಡ್ಕು ಅಂತ ಹೇಳಿದ್ರೆ ಆಗೋದಿಲ್ಲ. ಆ ನೀರು ಹತ್ರವರೆಗೆ ತರಬೇಕು.
ಇಲ್ಲ ಇಲ್ಲ, ಈ ನೀರೇ ನಾವು ತಗೊಂಬಂದ್ಬಿಟ್ಟಿದ್ದೀವಿ ಕುದುರೆ ಹತ್ರ.
ಈಗ ಈಗ ನಾವು ಹೇಳ್ತಿರೋದಿರೋದು ಅದನ್ನೇ ಕೇಳ್ತಿರೋದು. ನೀವು ಆ ನೀರ ಹತ್ರ ಯಾವಾಗ ತಗೊಂಡು ಬರ್ತೀರಿ ಕುದುರೆನ ಅಂತ.
ನೀರನ್ನೇ ತಂದು ತೋರಿಸ್ತಾ ಇದ್ದೀವಿ, ನೋಡಪ್ಪ ಒಂದು ಪಕ್ಷ ಇದೆ, ಈ ನೀರನ್ನು ಬೇಕಾದ್ರೆ ಕುಡ್ಕೊಳ್ಳಿ, ಬಟ್ ನೀವು ಜವಾಬ್ದಾರಿ ತೊಗೊಬೇಕು, ನೀವೇ ಕುಡಿಬೇಕು ನೀರನ್ನ. ಮತ್ತು ನಾನು ಕುಡಿಸಿ ಸರ್ ನೀವು ನನ್ನ ನೀರು ಕುಡಿಸ್ಬಿಟ್ರೆ ಅದು ಸರಿ ಇಲ್ಲ ಅಂತ ನೀವು ಹೇಳ್ಬಾರ್ದು. ನೋಡಿ, ಸ್ಮೆಲ್ ನೋಡಿ, ನೋಡಿ ಕ್ಲೀನಾಗಿದೆಯಾ ನೋಡಿ ನೋಡಿ. ಯಾಕಂದರೆ ಎಲ್ಲರಿಗೂ ದೇವರು ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ವಿಚಾರವಂತಿಕೆ ಕೊಟ್ಟಿದ್ದಾನೆ, ನೋಡೋ ಸಂಯಮ ಕೊಟ್ಟಿಲ್ಲ ಅಷ್ಟೇ.
ನಿಮ್ಮ ವೆಬ್ಸೈಟ್ ನೋಡಿದಾಗ ಒಂದು ಖುಷಿ ಆಯಿತು. ಇದರಲ್ಲಿ ಯಾವುದೇ ರೀತಿಯಂಥ ಫಂಡಿಂಗ್ ಇರೋದಿಲ್ಲ, ಯಾರು ಕೂಡ ಇದಕ್ಕೆ ಫಂಡ್ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಅಧ್ಯಕ್ಷರೇ ಏನಾದ್ರು ಸಣ್ಣ ಪುಟ್ಟ ಇರೋದನ್ನು ಅಧ್ಯಕ್ಷರೇ ಇದು ಮಾಡ್ತಾರೆ, ಖರ್ಚು ಮಾಡ್ತಾರೆ ಅನ್ನುವಂಥದ್ದು.
ಹಾಗಿದ್ರೆ ಫಂಡೇ ಇಲ್ಲ, ಓಕೆ ಫೈನ್. ಜನ ಅವರಾಗಿಯೇ ದುಡ್ಡು ಕಲೆಕ್ಟ್ ಮಾಡಿ ಕೆಲವೊಂದು ಪೊಲಿಟಿಕಲ್ ಪಾರ್ಟೀಸ್ ಹಿಂಗೂ ಕೂಡ ಮಾಡ್ತವೆ. ಅಂದರೆ ಜನ ಅವರವರ 10 ರೂಪಾಯಿನ 20 ರೂಪಾಯಿನ ಎಷ್ಟು ಕಲೆಕ್ಟ್ ಮಾಡಿಬಿಟ್ಟು ಜನರಿಂದೇನೆ ಕ್ರೌಡ್ ಫಂಡಿಂಗ್ ಥರ ಅವರನ್ನೇ ಫಂಡ್ ಮಾಡಿಕೊಂಡು ಎಲೆಕ್ಷನ್ಗೆ ಬೇಕಾದ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ತಾರೆ.
ಅಲ್ಲ, ಎಲ್ಲ ಪಕ್ಷಗಳು ಹಂಗೆ ತಾನೇ ಮಾಡ್ತಿರೋದು.
ಹೌದು ಹೌದು.
ಬೇರೆ ಪಕ್ಷ ಬೇರೆ ಥರ ಏನಾರು ಮಾಡ್ತಾ ಇದೆಯಾ?
ಒಂದು ಪಕ್ಷದ ತುಂಬ ದೊಡ್ಡ ಮಟ್ಟದಲ್ಲಿ ಅವರು
ಯಾವ ಥರ ದೊಡ್ಡ ಮಟ್ಟ?
ಸಾಮಾನ್ಯ ಜನರ ಹತ್ರದಿಂದ, ಕಾರ್ಯಕರ್ತರ ಹತ್ರದಿಂದ 10 ರೂಪಾಯಿ ಅಂತೇಳಿ ಟೋಕನ್ ರೀತಿಯಲ್ಲಿ ಇರುತ್ತೆ.
ಆಮೇಲೆ
ಬಟ್ ಆಮೇಲೆ ಹೆಂಗಿದೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಅದರ ಬಗ್ಗೆ ಇನ್ನೂ ಟ್ರಾನ್ಸ್ಪರೆನ್ಸಿ ಬಂದಿಲ್ಲ ನಮ್ಮಲ್ಲಿ.
ಬಂದಿಲ್ಲ.
ಎಷ್ಟು ಎಷ್ಟು ಹಣವನ್ನ ಯಾರ್ಯಾರಿಂದ ತಗೊಂಡಿದ್ದಾರೆ, ಟೋಟಲ್ ಒಂದು ನಂಬರ್ ಸಿಗುತ್ತೆ ಅಷ್ಟೇ.
ಅಲ್ಲ, ಅವರು ಸ್ಟಾರ್ಟ್ ವಿತ್ 10 ರೂಪಾಯಿ ಇಸ್ಕೊಂಡೇ ಸ್ಟಾರ್ಟ್ ಮಾಡಿತ್ತಾನೆ ಪಕ್ಷಗಳನ್ನ.
ಹಾ, ಹೌದು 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 ಹೌದು, ಈಗ ಗೊತ್ತಾಗ್ತಿಲ್ಲ.
ಹಾಂ, ಈಗ ಗೊತ್ತಾಗ್ತಿಲ್ಲ ನಮಗೆ ಸಾವಿರಾರು ಕೋಟಿ ಹೇಗೆ ಬರ್ತಿದೆ ಅಂತ. ನೀವು ನನಗೆ ಹೇಳ್ತೀರಿ 10 ರೂಪಾಯಿ ತೊಗೊಂಡು ಸ್ಟಾರ್ಟ್ ಮಾಡಿ.
ಇಲ್ಲ ಇಲ್ಲ, ನೀವು ತಗೊಳ್ಳಿದ್ದೆ ಹೇಳ್ತಾ ಇಲ್ಲ ನಾನು ಹೇಳ್ತಾ ಇದ್ದು ನೀವು ಫಂಡ್ ಇಲ್ಲದೆ ಮಾಡೋದು ಫೈನ್, ಅದು ಒಳ್ಳೇದೇ.
ಹಾಂ ಹ್ಞೂ
ಆದರೆ ಜನರ ಹತ್ರ ರೀಚ್ ಆಗೋದಕ್ಕೆ ನಿಮ್ಮ ಒಬ್ಬ ಅಭ್ಯರ್ಥಿ ಎಲೆಕ್ಷನ್ ನಿಂತಿದ್ದಾರೆ, ನೀವು ಅವ್ರನ್ನ ಆಯ್ಕೆ ಮಾಡಿದಿರಿ. ಆತ ಒಂದು ಕಾನ್ಸ್ಟಿಟ್ಯೂನ್ಸಿ ಅಂದರೆ ಸುಮಾರು 120, 130, 140 ಹಳ್ಳಿಗಳು ಬರ್ತವೆ. ಆ ಹಳ್ಳಿಗಳಿಗೆ ಆತ ಓಡಾಡಬೇಕು.
ಹ್ಞೂ
ಓಡಾಡದೆ ಕೂತ್ಕೊಂಡ್ರೆ ಆತ ಪ್ರಚಾರ ಮಾಡೋದಕ್ಕೆ ಸಾಧ್ಯ ಆಗತ್ತೆ?
ಇಲ್ಲಿ ಯಾಕೆ ಇವಾಗ ನಾನೊಬ್ಬನೇ ಪ್ರಚಾರಕ ಅಂದ್ಕೊಳ್ಳಿ, ನಾನು ಈ ವಿಚಾರಗಳನ್ನ ಪ್ರಚಾರ ಮಾಡ್ತಿದ್ದೀನಿ.
ಹ್ಮ್ ಹ್ಮ್
ಈಗ ನಾನು ಇಲ್ಲಿ ಮಾತಾಡ್ತಿದ್ದೀನಿ, ಇನ್ನೊಂದು ಮಾಧ್ಯಮದಲ್ಲಿ ಮಾತಾಡ್ತೀನಿ, ನನ್ನ ಸೋಷಿಯಲ್ ಮೀಡಿಯಲ್ಲಿ ಮಾತಾಡ್ತೀನಿ.
ಹ್ಮ್
ಇದನ್ನು ತಿಳಿದಂಥವ್ರು ವಾಟ್ಸಪ್ಪಲ್ಲಿ ಒಬ್ರಿಗೊಬ್ರು ಶೇರ್ ಮಾಡ್ತಾರೆ, ಇನ್ನೊಂದು ಸೋಷಿಯಲ್ ಮೀಡಿಯಲ್ಲಿ ಶೇರ್ ಮಾಡ್ತಾರೆ, ಅದನ್ನು ಒಂದಷ್ಟು ಜನ ನೋಡ್ತಾರೆ.
ಹ್ಮ್
ಈಗ 5 ವರ್ಷದಿಂದ ಈಗ 140 ಜನ ಬಂದು ನಿಂತಿದ್ದಾರೆ ಅಂದರೆ ಎಷ್ಟು ಹಳ್ಳಿ ಹಳ್ಳಿಗೆ ತಲುಪಿದೆ?
ಹ್ಮ್ ಅದೇ ನಾನು ಹೇಳಿದ್ದು, ಈಗ ಆತ ಹಳ್ಳಿ ಹಳ್ಳಿಗೆ ಓಡಾಡ್ಬೇಕಂದ್ರೆ ಅವನಿಗೆ ದುಡ್ಡು ಬೇಕಲ್ವಾ?
ಅಲ್ಲ, ಹಳ್ಳಿಯಿಂದ ತಲುಪಿ ಒಂದು ಅರೆಹಳ್ಳಿ ಅನ್ನೋ ಕಡೆ ಪ್ರಜಾಕೀಯದ ಒಂದು ಸಿದ್ಧಾಂತ ಇಟ್ಕೊಂಡೆ ಒಬ್ಬರು ಏನೋ ಸದಸ್ಯರಾಗಿ ಅವ್ರಿಗೆ ಆಯ್ಕೆ ಆದರು.
ಹೌದು.
ಅವ್ರು ಆ ಕೆಲಸನೂ ಮಾಡಿದ್ರು.
ಹ್ಮ್
ಹೆಂಗೆ ತಲುಪ್ತು ಅರೆಹಳ್ಳಿಗೆ? ಇದು 3 ವರ್ಷದಿಂದ ನಡೆದಿರೋದು ಅಲ್ವಾ?
ಹೌದು. ಹ್ಮ್
ತಲುಪಲ್ಲ ಅಂತ ಹೆಂಗೆ ಹೇಳ್ತೀರ? ತಲುಪುತ್ತೆ, ಖಂಡಿತ ತಲುಪಲ್ಲ ಅಂತೀರಿಲ್ಲ.
ಆದರೆ ಹಾಗೆ ಆಯ್ಕೆಯಾದಂಥ ವ್ಯಕ್ತಿ ಕೂಡ ಜನರ ಹತ್ರ ಹೋಗಿ ಮತ ಕೇಳಬೇಕಲ್ಲ ಅಂತ ನಾನು ಹೇಳೋದು.
ಅಲ್ಲ, ನಾನು ಹೇಳಿದ್ದು ಒಂದು
ಮತ ಕೇಳೋದೇ ಬೇಡವಾ ಅಂತ ನಿಮ್ಮ ಪ್ರಕಾರ?
ಅಲ್ಲ, ಇವಾಗ ನಾನು ಇಲ್ಲಿ ಕೂತ್ಕೊಂಡು ಏನು ಹೇಳ್ತಾ ಇದ್ದೀನಿ,
ಹಂಗಲ್ಲ, ನಾನು ಕೇಳ್ತಿರೋದು ಇಷ್ಟೇ. ಈಗ ಸಿಂಪಲ್, ನಮ್ಮಲ್ಲಿರುವಂಥದ್ದು ಈಗಿರುವ ವ್ಯವಸ್ಥೆಯ ವಿಚಾರ. ನೀವು ಆ ವ್ಯವಸ್ಥೆಯನ್ನ ಬದಲಾಗಬೇಕು ಅನ್ನೋಂಥ ಹೇಳ್ತೀರಿ ನಿಜ. ಈಗಿನ ವ್ಯವಸ್ಥೆ ಅಂದರೆ ಜನರ ಹತ್ರ ಹೋಗಿ ಅಂತಿಮವಾಗಿ ಈಗ ಪ್ರಚಾರವನ್ನ ಬೇರೆ ಬೇರೆ ವೈಖರಿಯಲ್ಲಿ ಮಾಡ್ಬೋದು, ದೊಡ್ಡ ರ್ಯಾಲಿ ಮಾಡ್ಬೋದು, ರೋಡ್ ಶೋ ಮಾಡ್ಬೋದು, ಹಿಂಗೆಲ್ಲ ಮಾಡೋದು ಒಂದು ಭಾಗ. ಕನಿಷ್ಠ ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಬೇಕಾದ ಅವಶ್ಯಕತೆ ಇಲ್ವಾ? ಈಗ ಆತ ಹೋಗಿ ಸೈನ್ ಹಾಕಿಸ್ಕೊಂಡು ಬರಬೇಕು ಅಂದ್ರೆ ಜನರ ಹತ್ರ ತಿರುಗಾಡಬೇಡ್ವಾ?
ನಾನು ಅಲ್ಲ ಡೋರ್ ಟು ಡೋರ್ ಅಲ್ಲ, ಈ ವಿಚಾರ ಮನೆ ಒಳಗಡೆ, ಅಡುಗೆ ಮನೆ ಒಳಗೆ ಮನ ತಲುಪಬೇಕಿದು, ಮನೆ ತಲುಪೋದಲ್ಲ ಇದು. ನಾನು ಹೇಳ್ತಿರೋದು ಮನ ತಲುಪಬೇಕು. ಬರೀ ಡೋರ್ ಹತ್ರ ಹೋಗ್ಬಿಟ್ಟು ಸರ್ ನನಗೊಂದು ಓಟ್ ಹಾಕಿ ಸರ್ ಅಂತ, ಆಯ್ತು ಬಾಪ ಅಂತಾರೆ ಅಷ್ಟೇ. ನೀವು ಇಷ್ಟು ವಿಚಾರಗಳು ಮಾತಾಡೋಕ್ಕೆ ಸಾಧ್ಯನಾ? ಕ್ಯಾಶ್ಲೆಸ್ ಯಾಕೆ ಬೇಕು? ಯಾಕೆ ಫಂಡು ಬಿಸ್ನೆಸ್ ಆಗಬಾರ್ದು ಪಾಲಿಟಿಕ್ಸು? ಇಲ್ಲಿ ನಿಮ್ಮ ಹಣ ಇದೆ, ಕೋಟ್ಯಾಂತರ ಹಣ ಇದೆ, ನಿಮ್ಮ ಮಕ್ಕಳ ಭವಿಷ್ಯ ಇದೆ ಇಲ್ಲಿ. ಆ ದುಡ್ಡನ್ನು ಟ್ರಾನ್ಸ್ಪರೆಂಟ್ ನೀವು ಬರೋದಕ್ಕೆ ನೀವು ಸ್ವಲ್ಪ ಹೋರಾಡಬೇಕಿಲ್ಲಿ. ಅದು ಯಾವ ರೀತಿ ಹೋರಾಡಬೇಕು? ಒಂದು ಮತ ಸ್ವಚ್ಛತೆಯಿಂದ ಹಾಕೋದ್ರಿಂದ. ಮತ್ತು ಜಾತಿ, ಧರ್ಮ, ಅದು ಇದು ಎಮೋಷನಲ್ ವಿಷಯಗಳಲ್ಲಿ ನೀವು ಮತ ಹಾಕ್ತಾ ಹೋದರೆ ನೀವು ಈ ಹಣನ ಕೇಳ್ತಾನೇ ಇಲ್ಲ. ಇಲ್ಲಿ ಎಮೋಷನಲ್ ವಿಷಯ ಮಾತಾಡ್ತಿರೋರೆಲ್ಲ ಬರ್ತಿರೋದು ಹಣ ಹೂಡಿ.
ಅರ್ಥ ಆಯ್ತಾ? ಹಣ ಹೂಡಿ ಎಮೋಷನ್ ವಿಷಯ ನಿಮಗೆ ಕೊಡ್ತಾ ಇದ್ದಾರೆ ಅಷ್ಟೇ. ಅವರು ಬರ್ತಿರೋದು ಹಣ ಹೂಡಿ ಬಿಸ್ನೆಸ್ ಮಾಡ್ಕೊತಾ ಇದ್ದಾರೆ, ಅದು ನಿಮಗೂ ಗೊತ್ತಿದೆ.
ಹೌದು
ಆ ದುಡ್ಡು ಯಾರದು ನಿಮಗೂ ಗೊತ್ತಿದೆ, ಅದು ನಿಮ್ಗಳು ಸೇರಬೇಕಾದ ದುಡ್ಡು. ಒಂದು ಸಣ್ಣ ವಿಷಯ ಹೇಳ್ತೀನಿ ಬಿಡಿ, 2.25 ಲಕ್ಷ ಕೋಟಿ ಟ್ಯಾಕ್ಸ್ ಮನಿ ಅದೆಲ್ಲ ಬಿಟ್ಬಿಡಿ. ಒಂದೆಲ್ಲೋ ಒಂದು 10 ಎಕರೆ ಜಾಗ ಪ್ರೈಮ್ ಲೊಕ್ಯಾಲಿಟಿಲಿ, ಅದನ್ನು ನಾವು ಹೇಳ್ತೀವಿ ಗೌರ್ಮೆಂಟ್ದು ಅಂತ. ಆ್ಯಕ್ಚುಲಿ ಅದು ಜನಗಳದ್ದು ಅಲ್ವಾ? ಒಂದ್ಸತಿ ಆಡಳಿತಕ್ಕೆ ಬಂದಮೇಲೆ ಗೌರ್ಮೆಂಟ್ ಡಿಸಿಷನ್ ತೊಗೊಬೋದು. ಅಲ್ಲಿ ಸ್ಕ್ವೇರ್ ಫೀಟ್ ಒಂದು 25,000 ಇದೆ ಅಂದ್ಕೊಳ್ಳಿ, 10 ಎಕರೆ ಇದೆ, ಎಷ್ಟಿರ್ಬೋದು ಅದ್ರ ಬೆಲೆ ಹೇಳಿ? ಸಾವಿರಾರು ಕೋಟಿ.
ಹೌದು.
ಅವ್ರು ಡಿಸಿಷನ್ ತೊಗೊತಾರೆ, ಯಾವುದೋ ಒಂದು ಕಂಪ್ನಿಗೆ ಕೊಡ್ತಾರೆ, ನಾವು ಇದನ್ನು ಮಾಡ್ತೀವಿ ಅಂತ ಡಿಸೈಡ್ ಮಾಡ್ತಾರೆ, ಅದ್ರ ದುಡ್ಡು ಬರುತ್ತೆ. ಇದ್ರದ್ದು ಏನು ವಿಷಯನೂ ಜನಕ್ಕೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ನಮ್ಮ ಮೆಜಾರಿಟಿ ಅನ್ನುವಂಥದ್ದು ಅದಕ್ಕೆ ಅಲ್ವಾ ಇರೋದು?
ಅಲ್ಲ
ಬಹುಮತದ ಸರ್ಕಾರಗಳು ಅಂತ ಹೇಳುವಂಥದ್ದು ಉದ್ದೇಶನೇ ಅದೇ.
ಅಲ್ಲ, ಹಂಗಾರೆ ಇದು ಬೇಡ, ಅವ್ರೇನು ತಿಳಿಸೋದು ಬೇಡ ನಿಮ್ಮ ಪ್ರಕಾರ. ಒಂದು ಸತಿ ಬಹುಮತ ಕೊಟ್ರ ಮೇಲೆ ಮುಗಿದೋಯ್ತು, 5 ವರ್ಷ ಅವ್ರು ರಾಜರು ನಮಗೆ, ಅವ್ರು ಏನು ಬೇಕಾದ್ರೂ ಮಾಡ್ಬೋದು ಅಲ್ವಾ? ನಿಮಗದು ಸರಿ ಇದ್ದರೆ ಈಗ ನಡೀತಿರೋ ಸಿಸ್ಟಮ್ ಕರೆಕ್ಟ್ ಇದೆ, ನಿಮಗೆ ಬೇಡ ಅಲ್ವಾ? ಅಕೌಂಟಬಿಲಿಟಿ ಬೇಡ, ಹೇಳಬಾರ್ದು ಯಾರು.
ಅಕೌಂಟಬಿಲಿಟಿ ಇದೆ ಅಲ್ಲಿ, ಆದ್ರೆ ಅಕೌಂಟಬಿಲಿಟಿ ಇಲ್ಲ ಅಂತೇಳಿ ಅಲ್ಲ, ಅಕೌಂಟಬಿಲಿಟಿಯನ್ನ ಮಿಸ್ ಮಾಡ್ಕೊಂಡಿದೀವಿ ಅಷ್ಟೇ.
ಏನಿದೆ? ಹಾಂ,
ಅವ್ರನ್ನ ಅಕೌಂಟಬಲ್ ಮಾಡ್ತಾ ಇಲ್ಲ ನಾವು ಅಂತೇಳಿ ಅಷ್ಟೇ.
ಹೆಂಗೆ ಮಾಡೋದು? ನೀವು ದುಡ್ಡಿಸ್ಕೊಂಡು ಓಟ್ ಹಾಕಿ, ಪ್ರಚಾರಕ್ಕೆ ಓಟ್ ಹಾಕಿ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನಾಯಕರನ್ನ ಮಾಡಿ ನೀವು ಹೆಂಗೆ ಕೇಳ್ತೀರಾ? ಫಸ್ಟ್ ಆಫ್ ಆಲ್ ಕೇಳೋಕೆ ನಿಮ್ಗೆ ಅವ್ನು ಸಿಗೋದೇ ಇಲ್ಲ. ನೀವು ಅವನು ಆಕಾಶದಲ್ಲಿರೋನ್ನ ಎಲೆಕ್ಟ್ ಮಾಡಿದ್ದೀರಾ, ನೀವು ಪಾತಾಳದಲ್ಲಿದ್ದೀರಾ. ಹಿಂಗೆ ನೋಡ್ಬೇಕಷ್ಟೇ, ಹಣ ಅಂತ ಹೋಗ್ಬೇಕು, ಅವನೇ ಇರೋ ಅಂತಾನೆ. ನಾನು ಹೇಳಿ, ನೀನು ಪಕ್ಕದಲ್ಲಿರೋ ಮಾಡ್ಕೊಳಪ್ಪ, ನೀನು ನಾಯಕ ಆಗು, ಜನಗಳು ವೋಟರ್ಸ್ ನಾಯಕರಾಗಬೇಕು, ಅವ್ರಿಗ ಆ ಜವಾಬ್ದಾರಿಗಳು ಬರಬೇಕು. ಓ ಬಾರಯ್ಯ ಇಲ್ಲಿ
ಆದ್ರೆ ಅದೊಂದು ಅರಾಜಕತೆಯನ್ನು ಸೃಷ್ಟಿಸೋದಿಲ್ವಾ?
ಹೇಗೆ ಹೇಳ್ತೀರಾ? ಈಗ ಅರಾಜಕತೆ ಆಗ್ತಿದೆಯಾ? ಏನಾಗ್ತಿದೆ ಇವಾಗ? ಈಗೇನೋ ಒಂಥರ, ಈಗೇನಂದರೆ ಒಂದು ಏನೋ ಒಂದಷ್ಟು ಜನ ಬದುಕ್ತಾ ಇದ್ದಾರೆ, ಒಬ್ಬ ರಾಜ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ ದೇಶನ. ಇದು ಕರೆಕ್ಟಾಗಿದೆ ನಿಮ್ಮ ಪ್ರಕಾರ. ಇದು ಕರೆಕ್ಟಾಗಿದ್ದರೆ ಜನ ಇದಕ್ಕೆ ಸಪೋರ್ಟ್ ಮಾಡಲಿ. ಅರಾಜಕತೆ ಆಗುತ್ತೆ ಅನ್ನೋ ಭಯ ಇದ್ದರೆ ನನಗೆ ಅರ್ಥ ಆಗ್ತಿಲ್ಲ.
ಯಾಕೆ ನಾನು ಇದನ್ನು ನಾನು ಕೇಳಿದೆ?
ಕೇಳಿ ಒಂದು ನಿಮಿಷ ಕೇಳಿ, ಅರಾಜಕತೆ ನಾನೊಂದು ಹೇಳ್ತೀನಿ, ಎಲೆಕ್ಷನ್ನೇ ಅರಾಜಕತೆ ಅಂದ್ಬಿಡ್ತೀನಿ ಅವಾಗ. ಎಲೆಕ್ಷನ್ ಅನ್ನೋದು ಡೆಮಾಕ್ರಸಿ ಅನ್ನೋದೇ ಅರಾಜಕತೆನಾ?
ಇಲ್ಲ.
ಓಟ್ ಹಾಕ್ತಾ ಇರ್ತಾನೆ ಜನ, ಮೆಜಾರಿಟಿ ಆಗದವರು ಆಡಳಿತ ನಡೆಸ್ತಾ ಇರ್ತಾನೆ.
ಹೌದು ಹೌದು
ಇದನ್ನೇ ಡಿವಿಷನ್ ಮಾಡ್ತಾ ಹೋಗಿ ಒಂದು ಯಾವುದೋ ಒಂದು ಪ್ರಾಜೆಕ್ಟ್ ಒಪಿನಿಯನ್ ಪೋಲ್ ಥರ.
ಹಾಂ ಹೌದು
ನಾನು ಇಶ್ಯೂ ಬೇಸ್ಡ್ ಎಲೆಕ್ಷನ್ ಅಂತ ಹೇಳ್ತಿರೋದು.
ಹೌದು
ಇನ್ಮೇಲೆ party based, person based election ಆಗದೇನೆ ಇಶ್ಯೂ ಬೇಸ್ಡ್ ಎಲೆಕ್ಷನ್.
ಹೌದು ಹೌದು
ನೋಡಪ್ಪ, ಈ ಇಶ್ಯೂ ಓಟ್ ಹಾಕಿ ಓಟ್ ಹಾಕ್ತಾರಷ್ಟೇ.
ಹ್ಞೂ
ಅರಾಜಕತೆ ಏನಿದೆ? ನಾನೇನು ಜನನ ಸೇರಿಸಿ ಅಲ್ಲಿ ಗಲಾಟೆ ಎಬ್ಸಿ ನಿಮ್ಗೆ ಇದು ಬೇಕಾ ಅದು ಬೇಕಾ ಅನ್ನೋದಲ್ಲ.
ಹ್ಞೂ
ಆ ಕಾಲ ಒಟ್ಟಾಗಿದೆ, ಇವಾಗ ಟೆಕ್ನಾಲಜಿ ಬಂದಿದೆ ಅಲ್ವಾ?
ಹೌದು ಹೌದು.
You can ask, poll ಮಾಡ್ಬೋದು ನೀವು.
ನನ್ನ ಪ್ರಶ್ನೆ ಅದಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ನೀವು ನಿಮ್ಮ ವೆಬ್ಸೈಟಲ್ಲಿ ಕೂಡ ಅದನ್ನು ಹೇಳಿದ್ರಿ, ವಿವರಿಸಿದ್ದೀರಿ. ಇಂಥದಕ್ಕೆ ಈಗ ABCD ಅಂತ ಹೇಳ್ಕೊಂಡು ನೀವು ಇಷ್ಟು ಪ್ರಾಜೆಕ್ಟ್ಗಳನ್ನು ಮುಂದಿಡಬೇಕು. ಅದರಲ್ಲಿ ಜನ ಎ ಚೆನ್ನಾಗಿಲ್ಲಪ್ಪ, ಬಿ ನನ್ನ ಬಜೆಟ್ಗೆ ಪೂರಕವಾಗಿದೆ, ಸೊ ಬಿ is better ಅಂತ ಹೇಳ್ಕೊಂಡು ಜನ ಆಯ್ಕೆ ಮಾಡ್ಕೊಂಡ್ರೆ ಬಿ ಪ್ರಾಜೆಕ್ಟನ್ನು ನಾವು ಕಾರ್ಯಗತಗೊಳಿಸ್ತೀವಿ ಅಂತ ನೀವು ಹೇಳ್ತೀರಿ. ಸರಿ, ಆದರೆ ಪ್ರತಿಯೊಂದಕ್ಕೂ ಕೂಡ ಹಾಗಾದ್ರೆ ಜನ ಓಟ್ ಹಾಕೊಳ್ತಾ ಕೂತ್ಕೊಳ್ಳೋದೇ ಕೆಲಸನಾ? ಯಾಕಂದ್ರೆ ಅವನು 5 ವರ್ಷಕ್ಕೆ ಒಂದ್ಸಲ ಓಟ್ ಹಾಕ್ತಾ ಇದ್ದ. ನಿಮ್ಮ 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 ಏನಾಗುತ್ತೆ ಅಂದ್ರೆ ವಾರಕ್ಕೊಂದ್ಸಲ ಓಟ್ ಹಾಕ್ತಾ ಕೂತ್ಕೊಳ್ಬೇಕಲ್ಲ ಅವನು.
ಅದೇ ಕಷ್ಟ. ಅಲ್ಲ, ದುಡಿಯೋಕ್ಕೆ ದಿರಿಬಿಡಿ ಓಡಾಡ್ತೀವಿ, ದುಡಿಯೋಕ್ಕೆ ಬೆಳಿಗ್ಗೆದ್ದು ಸಾಯಂಕಾಲದವರೆಗೂ ಓಡಾಡ್ತೀವಿ. ಆ ದುಡ್ಡನ್ನು ಒಂದು ಕಡೆ ಇಟ್ಟಿದ್ದೀವಿ, ಅದನ್ನು ತಿಂಗಳಿಗೊಂದ್ಸತಿನೋ 15 ದಿನಕ್ಕೆ ಒಂದ್ಸತಿನೋ ಒಂದು ಪೋಲಿಂಗ್ ಮಾಡಿ ಆ ದುಡ್ಡು ನನಗೆ ಕರೆಕ್ಟಾಗಿ ಯೂಸ್ ಆಗಲಿ ಅನ್ನೋಷ್ಟು ಜನಕ್ಕೆ ಟೈಮ್ ಇಲ್ವಾ? ನೀವು ಹಂಗೆ ಹೇಳಿ, ನೀ ಸುಮ್ಮನೆ ಇರಪ್ಪ, ನಿಂಗೆಲ್ಲ ಗೊತ್ತಾಗಿಲ್ಲ, ಸುಮ್ಮನೆ ನೀನು, ನಾನು ನೋಡ್ಕೊತೀನಿ ಬಿಡು ನಿನ್ನ ಅಂತ ಹೇಳಿ ಹೇಳಿ ಅವ್ರನ್ನು ಪಾಪ ಅವ್ರಿಗೂ ಕೂಡ ಅಯ್ಯೋ ಬಿಡ ಯಾರೋ ನೋಡ್ಕೊಂಡ್ರೆ ಸಾಕು ಅಂತ. ನೀವು ಆರಾಮ್ ಮಾಡ್ತಿದ್ದೀರ ಒಂದು ಕಡೆ, ನೀವು ಯಾವತ್ತೊಬ್ಬ ನಾಯಕ ಸೃಷ್ಟಿ ಆಗ್ತಾನೋ ಅಲ್ಲಿ ಆಟೋಮೆಟಿಕ್ ಕರಪ್ಷನ್ ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಲ್ಲಿ.
ಹೌದು,
ನಾನು ಮಾಡಿದ್ದು ನಾನು ಮಾಡ್ತೀನಿ, ನಾನು ನಿಮ್ಮ ರೊಕ್ಕ ಯಾಕೆ ಕೊಡ್ಬೇಕು ನಾನು ನಿನಗೆ ಅಂತೀನಿ. ಓಕೆ, ಇಷ್ಟು ಎಲೆಕ್ಷನ್ಗಳಾಗ್ತಿದೆ, ಯಾರು ಇದ್ರ ಬಗ್ಗೆ ಮಾತಾಡ್ತೀನಿ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಭ್ರಷ್ಟಾಚಾರ ತೆಗಿತೀವಿ ಅಂತಾರೆ, ಟ್ರಾನ್ಸ್ಪರೆನ್ಸಿ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ?
ಈಗ ಟ್ರಾನ್ಸ್ಪರೆನ್ಸಿ ತರಬೇಕು ಅಂತಲೇ ಆ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಈಗ ಲೋಕಾಯುಕ್ತ ಅನ್ನುವಂಥದ್ದು ಬೇಕು, ಅಥವಾ ಲೋಕಪಾಲ ಬೇಕು.
ನಾನು ಕೇಳಿ ಇಲ್ಲಿ ಒಂದು ನಿಮಿಷ, ಟ್ರಾನ್ಸ್ಪರೆನ್ಸಿ ಬೇರೆ.
ಈ ವಿಚಾರಗಳನ್ನ ತೆಗೆದು RTIನ ತಂದಿರೋದು ಟ್ರಾನ್ಸ್ಪರೆನ್ಸಿಯ ಒಂದು ಭಾಗ.
No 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 no, ನೀವು ಒಂದಕ್ಕೊಂದು ಕೇಳಿ ಕೇಳಿ ಒಂದು ನಿಮಿಷ ಒಂದು ನಿಮಿಷ. ನೋ ನೋ, RTI ನಾನು ಅಪ್ಲೈ ಮಾಡಬೇಕು.
ಹೌದು.
ಲೋಕಾಯುಕ್ತಕ್ಕೂ ಟ್ರಾನ್ಸ್ಪರೆನ್ಸಿ ಸಂಬಂಧ ಇಲ್ಲ, ಲೋಕಾಯುಕ್ತ ಬೇರೆ ಜಾಬ್ ಅದು.
ಹ್ಮ್ ಹ್ಮ್
ಟ್ರಾನ್ಸ್ಪರೆನ್ಸಿ ಅನ್ನೋದು ನೀವು ತೆರೆದಿಡೋ. ಈಗ RTI ನೀವು ಅಪ್ಲಿಕೇಶನ್ ಬರೀಬೇಕು ತಾನೆ RTIಗೆ, ನನಗಿದು ಕೊಡಿ ಅಂತ.
ಹ್ಮ್ ಹೌದು.
ನೀವು ಓಪನ್ ಆಗಿ ಇಡ್ಬೋದಲ್ಲ. ಇವಾಗ ನೀವು ಕೇಳಿದ್ರೆ ನಾನು ಕೊಡೋ ಅಂಥ ವಿಷಯ ನನ್ನ ಹತ್ರ ಇದೆ, ನಾನು ಓಪನ್ ಆಗಿ ಎಲ್ಲರೂ ನೋಡ್ಕೊಳ್ರಪ್ಪ ಅಂತ ಇಡ್ಬೋದಲ್ಲ, ಯಾಕೆ ಇಡ್ತಾ ಇಲ್ಲ ಹೇಳಿ? ಯಾಕೆ ಇಡ್ತಾ ಇಲ್ಲ?
ಅದು ಪ್ರಜಾಪ್ರಭುತ್ವ ಎಲ್ಲ ಬಾಗಿಲುಗಳೆಲ್ಲ ತೆರೆದಿಡಬೇಕು ಇವಾಗ.
ವೆರಿ ಸಿಂಪಲ್ ಅಲ್ಲ ಸ್ವಾಮಿ, ನೀವು ಅಲ್ಲ ಏನು ತಪ್ಪು ಹೇಳಿ ಹೋಗ್ಲಿ, ತೆಗೆದಿಡೋದ್ರೆ ಏನು ತಪ್ಪು? ಇದು ಹೆಂಗಿದೆ ಅಂದರೆ, ನೀನು ಕೇಳು ನಾನು ಕೊಡ್ತೀನಿ.
ಅಲ್ಲ, ನನಗೆ ಇದನ್ನು ನೀವು ಹೇಳ್ತಿರುವಾಗ ಹೇಗೆ ಅನ್ನಿಸ್ತಂದ್ರೆ, ಈ ಗೌಪ್ಯತೆಯ ಪ್ರಮಾಣ ಪತ್ರ ಪ್ರಮಾಣ ವಚನ ಸ್ವೀಕರಿಸಬೇಕಾಗಿಲ್ವಾ ಅಂತ ಕಾಣುತ್ತೆ.
ನಿಮ್ಗೆ ಗೌಪ್ಯತೆ ಬೇಕು, ಯಾಕೆ ಹೇಳಿ? ಗೌಪ್ಯತೆ ಯಾಕೆ ಮಾಡ್ಕೊಂಡಿದ್ದೀರ ಹೇಳಿ?
ಯಾಕೆ?
ಏನಕ್ಕೆ ಅಂದರೆ ಇವಾಗ ಆಗ್ತಾ ಇದೆಯಲ್ಲ, ಈಗ ಆಗ್ತಿರೋದೇನು? ಏನೇನು ನೋಡ್ತಿರೋರ್ಗೇನು ಗೊತ್ತಿಲ್ಲದೆ ಏನಿಲ್ಲ, ನಿಮಗೇನು ಗೊತ್ತಿಲ್ಲದೆ ಏನಿಲ್ಲ, ಒಳಗಡೆ ಖುಷಿ, ಒಳಗಡೆ ನಿಮ್ಗೆ ಗೊತ್ತಿದೆ, ಆದರೂ ನಗ್ತಾ ಇದ್ದೀರಾ. ನಾಳೆ ಇದನ್ನು ಮಾತಾಡೋಕ್ಕೂ ಭಯ ಪಡ್ತೀರಾ.
ಹೌದು. ಇಲ್ಲ, ಬದಲಾವಣೆಗಳು ಆಗಬೇಕು ಅನ್ನುವಂಥದ್ದು ನಿಜ. ಬದಲಾವಣೆ ಎಲ್ಲಿಂದ ಶುರು ಆಗಬೇಕು ಅನ್ನುವಂಥ ಪ್ರಶ್ನೆಗಳು ಬಂದಾಗ ನನ್ನಿಂದಲೇ ಶುರು ಆಗಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ವಿಚಾರ.
ಇದಾರೋ ಒಪ್ಕೊತೀರಾ? ಒಪ್ಕೊತೀರಲ್ವಾ? ಹಾಂ.
ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮ್ಮಿಂದಲೇ ಬದಲಾವಣೆ, ದೇಶದಲ್ಲಿ ಬದಲಾವಣೆ ಆಗಬೇಕಂದ್ರೆ ಎಲ್ಲಿಂದ ಶುರು ಆಗಬೇಕಂದ್ರೆ ಯಾರೋ ಡೆಲ್ಲಿಯಿಂದಲೇ ಆಗಬೇಕು ಅಂತಿಲ್ಲ, ನಮ್ಮ ಹಳ್ಳಿಯಿಂದಲೂ ಕೂಡ ಶುರು ಆಗಬಹುದು, ಆಗಬೇಕು ಅನ್ನೋದು ಒಂದು ಆದರ್ಶ, ಅಥವಾ ಅದು ಆಗಬೇಕಿತ್ತು ಅನ್ನುವಂಥದ್ದು ನಮ್ಮ ಕನಸು ಕೂಡ ಆಗಿರ್ಬೋದು. ಆದರೆ ಹಾಗೆ ಶುರು ಮಾಡುವಂಥ ವ್ಯಕ್ತಿ ಈಗ ನೀವು ಹೇಳಿದ್, ನೀವು ಆರಂಭದಲ್ಲಿ ನೀವು ಪ್ರಜಾಕೀಯ ಆರಂಭಿಸಿದಾಗಲೇ ಒಂದು ಮಾತನ್ನು ಹೇಳಿದ್ದು ಅಂತ ನನಗೆ ತುಂಬ ಚೆನ್ನಾಗಿ ನೆನಪಿದೆ. ನಾನು ಒಂದು ಸ್ಟೆಪ್ ಮುಂದಿಟ್ಟಾಗಿದೆ, ಇದು ನನ್ನ ಸಕ್ಸಸ್ಸು.
ನಾನು ಇದನ್ನು ಗೆದ್ದಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಆ ಒಂದು ಸ್ಟೆಪ್ ಮುಂದಿಟ್ಟಂಥದ್ದು ಮಾತ್ರ ಸಕ್ಸಸ್ ಆದರೆ ಸಾಕಾ? ನಿಮ್ಮ ಕಲ್ಪನೆಯ ಸರ್ಕಾರಗಳು ರಚನೆ ಆಗೋದು ಬೇಡವಾ?
<laughs>
ಅದು ರಚನೆ ಆದಾಗ ಮಾತ್ರ ತಾನೇ ನಿಮ್ಮ ಲಾರ್ಜರ್ ಇಂಟ್ರೆಸ್ಟ್ ಅನ್ನುವಂಥದ್ದು ಜನಕ್ಕೆ ತಲುಪುವಂಥ.
ಅಲ್ಲ, ಕೇಳಿ ಕೇಳಿ, ಒಂದು ಸ್ಟೆಪ್ಪು ಇಟ್ಟಿಲ್ಲ ತುಂಬ ಜನ. ಅವರು ಅಲ್ಲಿ ಏನೋ 10 ಕಿಲೋಮೀಟ್ರ್ ಆಚೆ ಇರೋ ಸರ್ಕಾರ ರಚನೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ಒಂದು ಸ್ಟೆಪ್ ಇಡಬೇಕು ಎಲ್ಲರೂ ಅಲ್ವಾ? ಒಂದು ಸ್ಟೆಪ್ ಇಟ್ಬಿಟ್ರೆ ಎಲ್ಲರೂ ಆಟೋಮೆಟಿಕ್ಕಾಗಿ ನಿಮ್ಮ ಕೈ ಸರ್ಕಾರ ಇರುತ್ತೆ.
ಹಂಗಲ್ಲ ಉಪೇಂದ್ರ ಅವರೇ, ಈಗ ನೀವು ಸಿನಿಮಾ ನಟ, ತಮ್ಮ ಒಂದು ಸಿನಿಮಾ ರಿಲೀಸ್ ಆಗಬೇಕಾದ್ರೆ ತಾವು ಅದಕ್ಕೆ ಪ್ರಚಾರಕ್ಕೆ ಹೋಗ್ತೀರಿ, ಅದನ್ನ ಪ್ರಮೋಟ್ ಮಾಡ್ತೀರಿ. ಇದು ಕೂಡ ಒಂದು ಇದು ಬಿಸ್ನೆಸ್ ಅಲ್ಲ, ಇದೊಂದು ವಿಚಾರಧಾರೆ.
ಬಿಸ್ನೆಸ್ಸು. ಹಾಂ, ಅಲ್ಲ ಅಲ್ಲಲ್ಲ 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 ಅಲ್ಲ, ವಿಚಾರ ನಾನು ಈಗ ಪ್ರಮೋಟ್ ಮಾತಾಡ್ತಾ ಇದ್ದೀನಿ, ಅದನ್ನು ಕೇಳಿಸ್ಕೊತಾ ಇದ್ದಾರೆ.
ಈ ವಿಚಾರಧಾರೆಯನ್ನು ಪ್ರಮೋಟ್ ಮಾಡಿದ್ರೆ ತಪ್ಪಿದ್ಯಾ ಅಂತ? ವಿಚಾರಧಾರೆಯನ್ನು ಪ್ರಮೋಟ್ ಮಾಡಿದ್ರೆ ತಪ್ಪಿದ್ಯಾ? ಅಲ್ಲ, ನೀವು ಮಾತಾಡ್ತಿದ್ದೀರಿ, ಬಟ್ ಏನಾಗುತ್ತೆ, ಎಲ್ಲರೂ ಕೂಡ ಎಲ್ಲ ಪ್ಲಾಟ್ ನಮ್ಮಲ್ಲಿ ನಾವು ಮಾಧ್ಯಮದವ್ರಿಗೆ ಒಂದೇನಂದ್ರೆ ನಮ್ಮ ಜೊತೆ ಮಾತಾಡಿದ ತಕ್ಷಣ ಎಲ್ಲರೂ ನೋಡ್ಬಿಡ್ತಾರೆ, ಇಡೀ ಕರ್ನಾಟಕದ ಎಲ್ಲರೂ ನೋಡ್ತಾರೆ ಅಂತ ಇರುತ್ತೆ.
10 ಜನ ನೋಡ್ತಿರೋ, 10 ಜನ ಕೇಳ್ತಿರೋದು ನಾನು. 10 ಜನದಲ್ಲಿ 9 ಜನ ಚೇಂಜ್ ಆಗಿರಲ್ಲ. ಯಾಕಂದರೆ ಯಾಕೆ ಗೊತ್ತಾ, ಅವಳು ಚೇಂಜ್ ಆಗಿಲ್ಲ, ಇವಳು ಚೇಂಜ್ ಆಗಿಲ್ಲ, ನಾನು ಚೇಂಜ್ ಆಗಲ್ಲ.
ನೀವು ಯಾರನ್ನ ಚೇಂಜ್ ಮಾಡ್ತೀರಿ?
ಇಲ್ಲಿ ಇಲ್ಲಿ ಸ್ವಾರಸ್ಯ ಇರೋದೇ ಅಲ್ಲಿ, ಇಲ್ಲಿ ಟ್ರಿಕ್ಸ್ ಇರೋದೇ ಅದು. ಏನು ಹೇಳಿ, ಇಲ್ಲಿ ನಾನು ಹೇಳೋಕೆ ಹೊರಟಿರೋದೇ ಅದು. ಆ್ಯಕ್ಚುಲಿ ನೀವು ಹೇಳಿದ್ರಿ ನಾನೊಬ್ಬ ಚೇಂಜ್, ನನ್ನ ಆತ್ಮ ಖುಷಿಗೋಸ್ಕರ ನಾನು ಚೇಂಜ್ ಆಗಿದ್ದೀನಿ, ನನಗೆಲ್ಲ ಒಂದು ಕಡೆ ಕರೆಕ್ಟ್ ಅನ್ನಿಸ್ತಾ ಇದೆ, ತಪ್ಪುಗಳಿದ್ರು ಕೂಡ ಹೇಳ್ತಾನೆ, ನಾನು ಅದನ್ನು ತಿದ್ಕೊತೀನಿ. ಅದೊಂದು ಪ್ರೋಸೆಸ್ ಸ್ಟಾರ್ಟ್ ಆಗಿದೆ ಅಂತ ಪ್ರತಿಯೊಬ್ಬರು ಮಾಡಬೇಕಲ್ವಾ? ತಪ್ಪಿದ್ರೂ ಕೂಡ ನಾನು ಅದನ್ನು ವಾದಿಸ್ಕೊಂಡು ಸಾಧಿಸ್ಕೊಂಡು, ಓಕೆ, ಕೆಲವ್ರಿಗೆ ಬೆನಿಫಿಟ್ ಇದೆ ಮಾಡ್ಕೊತಾ ಇದ್ರು, ಒಪ್ಕೋಣ. ನೀವು ಹೇಳ್ದಂಗೆ ಕೆಲವರು ನನ್ನ ಪಕ್ಷದ ಜೊತೆ ಗುರುತಿಸ್ಕೊಂಡ್ರೆ ನನಗೆ ಅದರಿಂದ ಬೆನಿಫಿಟ್ ಇದೆ, ನಾನು ಅದನ್ನೇ ಮಾಡ್ತಾ ಹೋಗ್ತೀನಿ, ಯಾಕಂದ್ರೆ ನನಗೆ ಬೆನಿಫಿಟ್ ಇದೆ.
ಹೌದು
ಕೆಲವರು ಓಪನ್ ಆಗಿ ಹೇಳ್ತಾರೆ, ನಮ್ಗೆ ವರ್ಕೌಟ್ ಆಗುತ್ತಪ್ಪ ಅಲ್ಲಿ, ನಮ್ಗೆ ಅವ್ರ ಜೊತೆ ಕನೆಕ್ಷನ್ ಇದ್ದರೆ ನಮ್ಮ ಕೆಲಸಗಳಾಗುತ್ತೆ, ನಾವು ಅವ್ರಿಗೆ ಜೈ, ಓಕೆ ಒಪ್ಕೊಳ್ಳೋಣ.
ಹೌದು ಹೌದು.
ನಿಮಗೆ ಕೋಟ್ಯಾಂತರ ರೂಪಾಯಿ ನಿಮ್ಮ ದುಡ್ಡು ಹೋಗ್ತಾ ಇದೆ, ನಿಮ್ಗೇನು ಬೆನಿಫಿಟ್ ಆಗ್ತಿಲ್ಲ, ಅಂಥವ್ರೇ ಎಚ್ಚೆತ್ಕೊಬೇಕಲ್ವಾ?
ಹಾಗಾದ್ರೆ ಪ್ರಜಾಕೀಯದ ಜೊತೆಗೆ ಯಾಕೆ ಬರಬೇಕು ಜನ?
ನಿಮ್ಮದೇ ಪ್ರಜಾಕೀಯ ಅಂತ ನಾನು ಹೇಳ್ತಿರೋದು. ನಾನು ಹೇಳ್ತಿರೋದ್ರೆ ನಿಮ್ಗೆ ಬೇಕು ಅಂದರೆ ಮಾಡಿ ಅಷ್ಟೇ. ನಾನು ಇದು ಹೇಳ್ತಿದ್ದೀನಲ್ಲ, ಟ್ರಾನ್ಸ್ಪರೆನ್ಸಿ ಬೇಕಲ್ವ ನಿಮಗೆ, ಭ್ರಷ್ಟಾಚಾರ ನಿಲ್ಬೇಕಲ್ವಾ, ನಿಮ್ಮನ್ನು ಕೇಳಿ ನಿಮಗೇನು ಬೇಕು ಅಂತ ತಿಳ್ಕೊಂಡು ನಾನು ಕೆಲಸ ಮಾಡಬೇಕಲ್ವಾ, ಕರೆಕ್ಟ್ ಅಲ್ವಾ? ಇದು ಎಲ್ಲ ಬೇಕಲ್ವಾ?
ಹೌದು, ಬೇಕು
ಬೇಕು ಅಂದ್ರ ಮೇಲೆ ಇಲ್ಲಿ ನಿಮಗೊಂದು ದಾರಿ ಇದೆಯಲ್ಲ ಅಂತ ನಾನು ಕೇಳ್ತಾ ಇರೋದು. ಇದು ಬೇಕಾ ಬೇಡ ಅದ್ರ ಕರೆಕ್ಟಾಗಿ ಹೇಳಿ, ಬೇಕಲ್ವಾ?
ಬೇಕು.
ಬೇಕು ಅಂದ್ಬಿಟ್ಟು ನೀವು ಒಂದೇ ಜನ ಮುಂದೆ ಇಡಲ್ಲ, ನಾನು ಅವನಿಟ್ಟಿಲ್ಲ
ಅಲ್ಲಿ ನಾನು ಒಂದು ಹೆಜ್ಜೆ ಮುಂದಿಡಕ್ಕೆ ನಾನು ರೆಡಿ ಇದ್ದೀನಿ. ಅಲ್ಲ, ಅವನನ್ನು ಅವನು ಇಟ್ಟಿಲ್ಲ ಅಂತ ಹೇಳಿದಲ್ಲ, ಅವನು ಇಡುವಂಗೆ ನಾನು ಅವನನ್ನು ಪ್ರೇರೇಪಿಸ್ಬೇಕಲ್ವಾ?
ಮಾಡಿ, ಬೇಡ ನೀವು ಇಡಿ ಫಸ್ಟು. ನೀವೇನು ಗೊತ್ತಾ, ನೀವು ಇಟ್ಕೊಂಡು ಹೋಗ್ತಾ ಇದ್ರೆ ಅವ್ರು ಬರ್ತಾರೆ ಬರಾಗಿದ್ರೆ. ಇದೇನು ಗೊತ್ತಾ, ಅವ್ರು ನಡೀತಿಲ್ಲ ಅಂತ ನೀವು ಕೂತಿದ್ದೀರಾ
ಹಂಗಾಗೋದಿಲ್ಲ. ಆದರೆ ಯಾಕಂದ್ರೆ ಇದು ಎಂಡ್ ಆಫ್ the day ಜನ ಆಯ್ಕೆ ಮಾಡಬೇಕಾಗಿರುವಂಥದ್ದು.
ಬಿಡಿ. ನಾನು ಹೇಳಿದ್ದು
ಅದು ನೀವು ಒಂದು ಫಾರ್ಮ್ಯಾಟನ್ನು ಕೊಟ್ಟಿದ್ದೀರಿ, ಅದಕ್ಕೆ ಮತದಾರನ ಪ್ರಜೆಗಳ ಶಿಫಾರಸುಗಳು ಬೇಕು, ಶಿಫಾರಸು ಪತ್ರಗಳು ಬರಬೇಕು ಅಂತ ಹೇಳಿ.
ಶಿಫಾರಸು ಪತ್ರ.
ಈಗ ಒಬ್ಬ ವ್ಯಕ್ತಿ ಎಷ್ಟು ಜನರ ಹತ್ರ ಹೋಗಿ ಶಿಫಾರಸು ಪತ್ರಗಳನ್ನು ತೆಗೆದುಕೊಂಡು ಬರೋದ್ರಲ್ಲಿನೇ ಆತ ತನ್ನ ಸಮಯವನ್ನು ಕಳೀತಾ ಹೋದ್ರೆ ಆತ ಕೆಲಸ ಮಾಡೋದು ಯಾವಾಗ ಅಂತ.
ಅಲ್ಲ, ನೀವು ಹೋಗಬೇಕು ಅಂತಲೇ ಕೇಳಿ, ನಾವು ಬಿಡುವಿನ
ಅಲ್ಲ, ಆ ಕಾರ್ಮಿಕ ಅವನನ್ನೊಬ್ಬ ನೌಕರ ಅಂತೇಳಿ ನೀವು ಆಯ್ಕೆ ಮಾಡ್ಬೇಕಾದವನು ಇರೋಬರ ಎಲ್ಲರ ಹತ್ರ ಹೋಗಿ ಶಿಫಾರಸು ಪತ್ರ ತಗೊಂಡ್ಬರ್ತಾ ಇರ್ಬೇಕು ಅವನು.
ಕೇಳಿ ಒಂದು ನಿಮಿಷ, ನಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ
ನೀವು ಹೇಳಿದ್ರಿ ಮನ ತಟ್ಟಬೇಕು ಅಂತೀರಿ, ಮನ ತಟ್ಟಬೇಕು ಅಂತ.
ಕೇಳಿ. ನಂದೇ ಒಂದು ಎಕ್ಸಾಂಪಲ್ ಸಣ್ಣದಾಗಿ ಹೇಳ್ತೀನಿ. ಟೈಮ್ ಇಲ್ಲ ಅನ್ನೋದು ಅದು ತುಂಬ ಸುಳ್ಳು ಹೇಳೋದದು. ಇವಾಗ ನಾನು ನಿಮಗೆ ನಾನು ತುಂಬ ಬ್ಯುಸಿ ಇದ್ದೀನಿ, ನಿಮ್ಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತ. ನಾನು ಒಂದು ಪಿಕ್ಚರ್ ಡೈರೆಕ್ಟು ಮಾಡ್ತಾಯಿದ್ದೀನಿ, ಆ್ಯಕ್ಟ್ ಮಾಡ್ತಾಯಿದ್ದೀನಿ, ಕೆಲವು ಸಿನಿಮಾದಲ್ಲಿ ಪ್ರಜಾಕೀಯ ನಡೆಸ್ತಾ ಇದ್ದೀನಿ, ನನ್ನ ಪರ್ಸ್ನಲ್ ಕೆಲಸಗಳು ನಡೀತಾ ಇದೆ, ಮನೆ ಇದಿರ್ಬೋದು, ಮನೆ ರಿಪೇರಿ ಇರ್ಬೋದು, ಕನ್ಸ್ಟ್ರಕ್ಷನ್ ಇರ್ಬೋದು, ತೋಟ ನಡೀತಾ ಇದೆ.
ಹೌದು
ಇಷ್ಟೂ ಕೆಲಸ ಮಾಡಿನೂ ನಂಗೆ ಟೈಮ್ ಇದೆ. ನಿಮ್ಮ ಜೊತೆ ನಾನು 1 ಅವರ್ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಹೌದು.
ಟೈಮ್ ಇಲ್ಲ ಅಂತಿಲ್ಲ, ಅರ್ಧ ಗಂಟೆ ಸಾಕು. ಕೇಳಿ, ಒಬ್ಬ ವ್ಯಕ್ತಿಗೆ ಅರ್ಧ ಗಂಟೆ ಮಾಡಿದ್ದಾರೆ ಅದನ್ನು. ಹೋಗಿ 20 ಜನಕ್ಕೆ ಹೋಗಿ, ನಾವು ಹೇಳಿದ ಒಂದು 50 ಜನರ ಹತ್ರ ಹೋಗಿ ತೊಗೊಂಬಾಪ, ಮಿನಿಮಮ್ 50 ಸೈನ್ಗಳು. ನೀನು 1000 ತರ್ತೀಯ, ನಿನಗೆ ಬಿಟ್ಟಿದ್ದದು. ಒಬ್ಬ 1000 ತರ್ಬೋದು, ಒಬ್ಬ 500 ತರ್ಬೋದು, ಅವ್ರವ್ರಿಗೆ ಬಿಟ್ಟಿದ್ದದು. ಯಾರು 1000 ತರ್ತಾರೋ ಅವ್ರು ಫಸ್ಟ್ ಪ್ರಿಫರೆನ್ಸು, ಜನ ಒಪ್ಪಿರೋದು ಅವ್ರನ್ನ. ಸೊ ಅವ್ರನ್ನ ನಾವು ಆಯ್ಕೆ ಮಾಡ್ತಿದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಆ ಪ್ರಾಸೆಸ್ ಎಷ್ಟು ಮಟ್ಟಿಗೆ ಟ್ರಾನ್ಸ್ಪರೆನ್ಸಿ ಇಲ್ಲಿ ಇದೆ ಅಂತ, ಅದನ್ನ ಹೆಂಗೆ ಕರೆಕ್ಟಾಗಿ ಅಲ್ಲಿ ಯಾವ ಈಗ ಶಿಫಾರಸು ಪತ್ರವನ್ನು ತರುವಂಥ ವ್ಯಕ್ತಿ ಎಷ್ಟರ ಮಟ್ಟಿಗೆ ನಿಜವಾಗ್ಲೂ ಕರೆಕ್ಟಾಗಿ ಜನರ ಹತ್ರ ಹೋಗಿನೇ ಶಿಫಾರಸು ಪತ್ರ ತಂದಿದ್ದಾನೆ ಅಂತ ತಿಳ್ಕೊಂಡು ಹೇಗೆ?
ಇಲ್ಲಿ ನೋಡಿ ಎಲ್ಲ, ಹಾಂ ಹೌದೌದು, ಇಲ್ಲಿ ನೋಡಿ, ಇಲ್ಲ ನೋಡಿ, ಅದನ್ನು ಕೂಡ ವಿತ್ ವಿಡಿಯೋ, ವಿತ್ ಫೇಸ್ಬುಕ್ಕು, ಆ ಫೇಸ್ಬುಕ್ ಲಿಂಕು ಕೊಟ್ಟು ಅವ್ರು ಮಾತಾಡಿರೋ ವೀಡಿಯೋಸ್ ಇದೆ, ಜನಗಳ ಹತ್ರ ಹೋಗಿ ಮಾತಾಡ್ತಿರೋ ವೀಡಿಯೋಸ್ಗಳು, ಆಮೇಲೆ ಫೋಟೋಸ್ಗಳಿದೆ, ಅವ್ರು ತೆಗಿತಿರೋ ಫೋಟೋಸ್ಗಳು.
ಅಲ್ಲ, ವಿತ್ ವಿಡಿಯೋ ನೀವು ಹಾಕಿಸಿದಿರಿ, ಫೇಸ್ಬುಕ್ಕಲ್ಲಿ ಹಾಕಿಸ್ತಾ ಇದ್ದೀರಿ ನಿಜ. ಹೌದು ಹೌದು. ಒಂದು ನಮ್ಮ ಊರುಗಳಿಗೆ ಹೋದರೆ ಉಪೇಂದ್ರ ಅವರೇ, ನಿಮಗೂ ಕೂಡ ಗೊತ್ತು.
ಇಲ್ಲಿ ನೋಡಿ, ಒಂದು ವೀಡಿಯೋನೇ ತೋರಿಸ್ತೀನಿ ನೋಡಿ. ಅವ್ರು ಹೋಗಿ ಸೈನ್ ಮಾಡಿಸಿ ಅವ್ರ ಹತ್ರ ವಿಚಾರಗಳನ್ನ ಹೇಳಿ ಮಾಡ್ತಿರೋ ವೀಡಿಯೋಗಳನ್ನ ಎಲ್ಲ, ಇದು ನಾನೊಬ್ಬ ಅಲ್ಲ, ನೀವು ಮೊಬೈಲಲ್ಲೇ ನೀವು ನೋಡ್ಬೋದು.
ಅದನ್ನೇ ಉಪೇಂದ್ರ ನಾನು ಹೇಳ್ತಾ ಇರೋದು. ಈಗ ನಮ್ಮ ಊರುಗಳಲ್ಲಿ ಹೋದರೆ ನಮಗೆ ಒಂದಷ್ಟು ಜನ ರಿಲೇಟಿವ್ಸ್ ಇರ್ತಾರೆ, ಅವ್ರ ಹತ್ರ ಹೋಗ್ತೀನಿ ನಾನು, ಒಂದು ಅದು ವಿಡಿಯೋ ಮಾಡ್ತೀನಿ, ಸೈನ್ ಹಾಕಿಸ್ತೀನಿ, ತಂದು ಉಪೇಂದ್ರ ಅವರ ಇದಕ್ಕೆ ನಾನು ಅಪ್ಲೈ ಮಾಡಿಬಿಡ್ತೀನಿ.
ಹ್ಞೂ
ನನಗೆ ಈಗ ನನಗೆ ಎಷ್ಟು ಜನ ರಿಲೇಟಿವ್ಸ್ ಇರ್ತಾರೆ ಅಷ್ಟು ಜನರ ಹತ್ರ ಹೋಗಿ ನಾನು ಹಾಕಿಸ್ಕೊಂಡ್ಬರ್ತೀನಿ.
ಹಾಂ
ಅವ್ರಿಗೆ ನನ್ನ ಮುಖ ನೋಡಿ, ಇವನು ಪರವಾಗಿಲ್ಲ ಏನೋ ಬಂದಿದ್ದಾರೆ ಅಂತ ತಿಳ್ಕೊಂಡು ನನ್ನ ಮುಖ ನೋಡಿ ಅವರು ಸೈನ್ ಹಾಕಿ ಕಳಿಸ್ತಾರೆ. ಅವ್ರು ನಾಳೆ ಊಟ ಹಾಕ್ತಾರೆ ಅಂತ ಗ್ಯಾರಂಟಿ ನನಗೂ ಇರುವುದಿಲ್ಲ, ಅವರು ಕೂಡ ಇರುವುದಿಲ್ಲ.
ಹ್ಞೂ ಬಿಡಿ, ಇನ್ನೇನು ತಲೆ ಯಾಕೆ ಕೆಡಿಸ್ಕೊಂತೀರಾ?
ಈಗ ಈಗ ಆ ರೀತಿಯಾಗಿ ಶಿಫಾರಸು ಪತ್ರ ತಗೊಂಡ್ಬಂದಿದ್ದನ್ನ ನೀವು ಹೇಗೆ ಇದು ಕರೆಕ್ಟಾಗಿ ಜನರ ಹತ್ರ ಹೋಗಿ ಬಂದಂತ ಹೆಂಗೆ?
ಅಲ್ಲ, ನಿಮಗೆ ಭಯ ಏನೋ, ಇವ್ರೇನಾರ ಗೆದ್ದು ಬಿಟ್ರೆ ನಿಮ್ಮ ಪ್ರಕಾರ ಏನೋ ಭಯ ಹಾಕ್ಬಿಡ್ತೀರಾ?
ಭಯ ಭಯ ಇಲ್ಲ, ಅವ್ರು ಗೆಲ್ಲಬೇಕು ಅನ್ನುವಂಥದ್ದು ಆಶೆ ಇದೆ.
ಕೇಳಿ, ಅದು ವಿಚಾರ ಇಲ್ಲ. ಕರೆಕ್ಟಾಗಿ ಗೆಲ್ಲಬೇಕು, ಕರೆಕ್ಟಾಗಿ ಕೆಲಸ ಸಿಗ್ಬೇಕು, ಕರೆಕ್ಟಾಗಿ ಆಯ್ಕೆ ಆಗಬೇಕು, ಕರೆಕ್ಟಾಗಿ ಕೆಲಸ ಮಾಡಬೇಕು ಅವನು.
ಹಾ. ಹ್ಮ್
ಇದಕ್ಕೆ ಮತದಾರರು ಜವಾಬ್ದಾರಿ ತೊಗೊಬೇಕು.
ಹ್ಮ್
ನಾನು ಅದಕ್ಕೆ ಪ್ರತಿ ಸತಿ ಹೇಳ್ತೀನಿ, ನಮ್ಗೆ ವೋಟ್ ಮಾಡಬೇಡಿ ನೀವು ಪ್ರಜಾಕೀಯಕ್ಕೆ.
ಹ್ಮ್
ರಾಜಕೀಯದ ಮೈಂಡ್ಸೆಟ್ಟಲ್ಲಿ ಪ್ರಜಾಕೀಯಕ್ಕೆ ವೋಟ್ ಮಾಡಬೇಡಿ. ಯಾಕಂದರೆ ಯಾರೋ ಪ್ರಜಾಕೀಯದ ಬಂದರು ಇವನೇನೋ ಅದ್ಭುತ ಚೇಂಜಸ್ ಮಾಡಿಬಿಡ್ತಾನೆ, ಟ್ರಾನ್ಸ್ಪರೆನ್ಸಿ ತಂದ್ಬಿಡ್ತಾನೆ. ಇಲ್ಲ ಇಲ್ಲ, ನಾಳೆ ಅವನು ಚೇಂಜ್ ಆಗ್ಬೋದು.
ಹ್ಮ್.
ನೀವು ಜವಾಬ್ದಾರಿ ತೊಗೊಬೇಕು, ನಾನು ಜವಾಬ್ದಾರಿ ತೊಗೊಂಡು ಪಕ್ಷದ ಇದಾಗಿ ನಾವಿಬ್ಬರು ಕೇಳಬೇಕು ಅವನ್ನ.